ಆಕಾಶವಾಣಿ.
ಆಯುಷ್ ಯಶೋಗಾಥೆ
ಪ್ರಾಯೋಜಿತ ಕಾರ್ಯಕ್ರಮ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಅಖಿಲ ಭಾರತ ವಾಕ್ ಶ್ರವಣ ಸಂಸ್ಥೆ, ಮೈಸೂರು.
ಪಾರಂಪರಿಕ ಮೈಸೂರಿನ ಹೆಮ್ಮೆಯ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆ
ಸಂವಹನ ನ್ಯೂನತೆ ಉಳ್ಳ ವ್ಯಕ್ತಿಗಳ ಬದುಕಿಗೊಂದು ಭರವಸೆ.
ಶ್ರವಣದೋಷ, ಬುದ್ಧಿಮಾಂದ್ಯತೆ, ತೊದಲುವಿಕೆ, ಆಟಿಸಂ, ಮಾತು ಧ್ವನಿಯ ಸಮಸ್ಯೆ ಹಾಗೂ ಬೆಳವಣಿಗೆಯ ನ್ಯೂನತೆ.
ಈ ಎಲ್ಲಾ ರೀತಿಯ ನ್ಯೂನತೆಗಳಿಗೆ ಸಂಪೂರ್ಣ ಚಿಕಿತ್ಸೆ ಹಾಗೂ ತರಬೇತಿ ನೀಡುತ್ತಿರುವ ಹೆಮ್ಮೆಯ ಸಂಸ್ಥೆ ಮೈಸೂರಿನ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆ ಆಯುಷ್.
ಸ್ನೇಹಮಯಿ ವಾತಾವರಣದೊಂದಿಗೆ ತಜ್ಞ ವೈದ್ಯರಿಂದ ಸೂಕ್ತ ಸಲಹೆ ಹಾಗೂ ಚಿಕಿತ್ಸೆ ನೀಡಲಾಗುತ್ತದೆ.
ನವಜಾತ ಶಿಶುಗಳಿಂದ ವಯೋವೃದ್ಧರವರೆಗೆ ಎಲ್ಲಾ ರೀತಿಯ ವಾಕ್ ಮತ್ತು ಶ್ರವಣ ದೋಷಗಳ ಚಿಕಿತ್ಸೆಗಾಗಿ ಸಂಪರ್ಕಿಸಿ
ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆ, ಮಾನಸ ಗಂಗೋತ್ರಿ ಆವರಣ, ಮೈಸೂರು.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಎರಡು ಐದು ಸೊನ್ನೆ ಎರಡು ಐದು ಮೂರು ಆರು, ಮೈಸೂರಿನ ಎಸ್ಟಿಡಿ ಕೋಡ್ ಸೊನ್ನೆ ಎಂಟು ಎರಡು ಒಂದು.
ವೆಬ್ಸೈಟ್ ವಿಳಾಸ W W W dot A I I S H M I S O R E dot I N.
ಇಂದಿನ ನಮ್ಮ ಆರೋಗ್ಯ ಆಯುಷ್ ಯಶೋಗಾಥೆಯಲ್ಲಿ ಶ್ರವಣದೋಷ ನಿವಾರಣೆಗೆ ಕಾಕ್ಲಿಯರ್ ಇಂಪ್ಲಾಂಟ್ ಮತ್ತು ತೊದಲುವಿಕೆ ಅಥವಾ ಉಗ್ಗುವಿಕೆ ಕುರಿತು ಕಾರ್ಯಕ್ರಮ ಕೇಳುವಿರಿ. ಮೊದಲಿಗೆ ಶ್ರವಣದೋಷ ನಿವಾರಣೆಗೆ ಕಾಕ್ಲಿಯರ್ ಇಂಪ್ಲಾಂಟ್ ಪ್ರಯೋಜನ ಪಡೆದುಕೊಂಡ ಫಲಾನುಭವಿ ಕಾರ್ತಿಕ್ ಪಿ ಅವರು ತಮ್ಮ ಅನುಭವಗಳನ್ನು ಹಂಚಿಕೊಳ್ಳಲಿದ್ದಾರೆ. ನಂತರ ಶ್ರವಣದೋಷ ನಿವಾರಣೆಗೆ ಕಾಕ್ಲಿಯರ್ ಇಂಪ್ಲಾಂಟ್ ಈ ಕುರಿತು ಮಾಹಿತಿ ನೀಡಲಿದ್ದಾರೆ ಶ್ರವಣ ವಿಜ್ಞಾನ ವಿಭಾಗದ associate professor doctor Geetha C.
ಕೇಳುಗರೆ, ಇವತ್ತಿನ ಕಾರ್ಯಕ್ರಮದಲ್ಲಿ ಶ್ರವಣ ದೋಷದಿಂದ ಬಳಲ್ತಾ ಇರೋರಿಗೆ ಒಂದು ವರದಾನ ಆಗಿರುವ ಕಾಕ್ಲಿಯರ್ ಇಂಪ್ಲಾಂಟ್ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಮಾಡಿಕೊಡ್ಲಿಕ್ಕೆ ನಮ್ಮ ಜೊತೆಗಿದ್ದಾರೆ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆಯ ಆಡಿಯಾಲಜಿ ವಿಭಾಗದ associate professor doctor Geetha C ಅವರು, ಮತ್ತೆ ಈ ಕಾಕ್ಲಿಯರ್ ಇಂಪ್ಲಾಂಟ್ ಸೌಲಭ್ಯವನ್ನು ಪಡೆದಿರತಕ್ಕಂಥ ಫಲಾನುಭವಿ ಪ್ರಥಮ ಪಿ ಯು ಸಿ ವಿದ್ಯಾರ್ಥಿ ಕಾರ್ತಿಕ್ ಪಿ. ಡಾಕ್ಟರ್ ಗೀತಾ ಅವರಿಗೆ ಮತ್ತೆ ಕಾರ್ತಿಕ್ ಪಿ ನಿಮ್ಮಿಬ್ಬರಿಗೂ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಕೇಳುಗರೆ, ಬಹಳಷ್ಟು ಜನಕ್ಕೆ ಎಲ್ಲೋ ಸಣ್ಣ ತೊಂದರೆ ಇದೆ, ಕೇಳಿಸ್ತಾ ಇಲ್ಲ ಅನ್ನೋದಷ್ಟೇ ಗೊತ್ತಾಗತ್ತೆ. ಈ ತೊಂದರೆಯನ್ನ ನಾವು ನಿವಾರಿಸಬೇಕಾದ್ರೆ ಒಂದು ಎಕ್ಸ್ಪರ್ಟ್ ಒಪಿನಿಯನ್ ಬೇಕು, ಎಕ್ಸ್ಪರ್ಟ್ ಸೌಲಭ್ಯ ಪಡಿಬೇಕು ಅಂತ ಅನ್ಸುತ್ತೆ. ಅಂತಹ ಎಕ್ಸ್ಪರ್ಟ್ ಸೌಲಭ್ಯವನ್ನು ಕೊಡ್ತಾ ಇರುವ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆಯಲ್ಲಿ ಶ್ರವಣ ವಿಜ್ಞಾನ ವಿಭಾಗ ಅಥವಾ ಡಿಪಾರ್ಟ್ಮೆಂಟ್ ಆಫ್ ಆಡಿಯಾಲಜಿ ಏನಿದೆ ಅಲ್ಲಿ ಈ ಕಾಕ್ಲಿಯರ್ ಇಂಪ್ಲಾಂಟ್ ಬಗ್ಗೆ ಬಹಳಷ್ಟು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇದರ ಒಂದು ಸೌಲಭ್ಯ ಪಡೆದಿರುವ ಕಾರ್ತಿಕ್ ತನ್ನ ಅನುಭವಗಳನ್ನು ಹಂಚಿಕೊಳ್ತಾ ಇದ್ದಾನೆ. ಕಾರ್ತಿಕ್, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಕಾರ್ತಿಕ್, ಯಾವ ಕಾಲೇಜು, ಏನು ಓದ್ತಾ ಇರೋದು,
ನಾನು ಜ್ಞಾನೋದಯ ಕಾಲೇಜಿನಲ್ಲಿ science first P U C ಓದ್ತಿದ್ದೀನಿ.
ಏನಾಗಬೇಕು ಅಂತ ಆಸೆ?
ನಾನು ಇಂಜಿನಿಯರ್ ಆಗಬೇಕು ಅಂತ.
ಜೊತೆಗೆ ನಿನಗೆ ಅನೇಕ ಸ್ಕಿಲ್ಗಳಿದ್ದಾವೆ ಅಂತಲೂ ಕೇಳ್ಪಟ್ಟಿದ್ದೆ.
ಹೌದು.
ನೀವು ರಾಜ್ಯ ಮಟ್ಟದಲ್ಲೆಲ್ಲ ಹೆಸರು ಮಾಡಿದ್ದೀರಿ ಸಂಗೀತ ವಾದ್ಯದಲ್ಲಿ ಮತ್ತೆ ಚೆಸ್ ಆಟದಲ್ಲೆಲ್ಲ ಅಂತ ಹೇಳಿ.
ಹೌದು, ಚೆಸ್ಸಲ್ಲಿ ನಾನು ಮೂರು ಬಾರಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿ ನಾನು ಕರ್ನಾಟಕನ ಅಲ್ಲಿ ರೆಪ್ರೆಸೆಂಟ್ ಮಾಡಿದ್ದೀನಿ ನ್ಯಾಷನಲ್ಸ್ನಲ್ಲಿ.
ಅಭಿನಂದನೆಗಳು. ಮತ್ತೆ
ಈ ಸತಿ ನಾನು ಹತ್ತನೇ ತರಗತಿಲಿದ್ದಾಗ ನ್ಯಾಷನಲ್ಸ್ನಲ್ಲಿ ಕ್ಯಾಪ್ಟನ್ ಆಗಿ ನನ್ನ ಟೀಮ್ನನ್ನು ನೇತೃತ್ವ ಮಾಡಿ ಕರ್ಕೊಂಡೋಗಿದ್ದೆ.
ಅಲ್ವಾ, ಗ್ರ್ಯಾಂಡ್ ಮಾಸ್ಟರ್ ಆಗೋ ಯೋಚನೆ ಇದೆಯಾ?
ಹಾಂ, ಆ ಹಾದಿಲಿ ಹೋಗ್ತಾ ಇದ್ದೀನಿ. ಹಾಗೆ ಮೃದಂಗ ವಾದ್ಯ ನಾನು ಸೀನಿಯರ್ ಕಲಿತಾ ಇದ್ದೀನಿ.
ಹ್ಞೂ ಸೊ ಒಂದು ಕಡೆ ಸಂಗೀತ, ಒಂದು ಕಡೆ ಚೆಸ್ ಆಟ, ಒಂದು ಕಡೆಗೆ ನಿಮ್ಮ ಓದು, ಇದೆಲ್ಲದರ ಹಿಂದೆ ಒಂದು ಕಾನ್ಫಿಡೆನ್ಸ್ ಬಿಲ್ಡಪ್ ಮಾಡಲಿಕ್ಕೆ ನಿಮಗೆ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆಯಲ್ಲಿ ಒಂದು ಸೌಲಭ್ಯ ಕೊಟ್ಟಿದ್ದರು. ಯಾವ ವಯಸ್ಸಲ್ಲಿ ಇದು ನಿಮಗೆ ತೊಂದರೆ ಅಂತ ಗುರುತಿಸಲಾಗಿತ್ತು ಮತ್ತು ಏನು ಸೌಲಭ್ಯ?
ನಂಗೆ ಹುಟ್ಟಿದಾಗಲೇ ನನಗೆ ಶ್ರವಣ ದೋಷ ಇತ್ತು. ನನ್ನ ಮನೆಯವರಿಗೆ, ನನ್ನ ತಂದೆ ತಾಯಿಯವರಿಗೆ ಒಂದು ವರ್ಷ ನನ್ನ ವಯಸ್ಸಿದ್ದಾಗ ಗುರುತಿಸಿದ್ರು. ಹಾಗಾಗಿ ಒಂದು ವರ್ಷ ಹತ್ತು ತಿಂಗಳಿಗೆ ಐಶಿಗೆ ಬಂದು ನಂತರ ಮುಂದೆ ನಡೆದು.
ಅಲ್ಲಿ ಏನೇನು ಟೆಸ್ಟ್ಗಳು ಮಾಡಿದ್ರು, ನಿಮ್ಗೆ ಏನು ಹೇಳಿದರು?
ನಾನು ಆಗ ಚಿಕ್ಕ ಪಾಪು ಆಗಿದ್ದೆ, ಅದರಿಂದ ನನಗೆ ಆವಾಗಿಂದು ಕ್ಷಣಗಳಷ್ಟು ನೆನಪಿಲ್ಲ. ನನ್ನ ತಂದೆಯವರು ಹೇಳಿದಂಗೆ ನನಗೆ ಆಡಿಯಾಲಜಿ ಟೆಸ್ಟ್ಗಳು, ನಂತರ ಆಪ್ರೇಷನ್, ಆಮೇಲೆ ನಂತರ ಇದು ವೈದ್ಯರು ಹೇಗೆ ಹೇಳಿದ್ರು ಅದ್ರ ನಂತರ ಚಿಕಿತ್ಸೆ ಪಡೆದೆ.
ಎಷ್ಟು ಕಾಲ ನಡೆಯಿತು ಇದು?
ಆಪರೇಷನ್ ಆಗಿ ಆರು ತಿಂಗಳು, ಆಮೇಲೆ ಒಂದು ವರ್ಷ ಥೆರಪಿ ಇತ್ತು ಆಯುಷ್ನಲ್ಲಿ.
ಹ್ಞೂ ಓಕೆ, ಅದರಿಂದ ನಿಂಗೆ ಲಾಭ ಆಯಿತು.
ಹೌದು, ವೈದ್ಯರಿಂದ ಚಿಕಿತ್ಸೆ ಎಲ್ಲ ನಡೆದ ನಂತರ ಈ ಮೆಷಿನ್ ಹಾಕ್ಕೊಂಡು ನನಗೊಂದು ತೊಂಬತ್ತೈದು ಪರ್ಸೆಂಟ್ ಹಾಗೆ ಮೆಷಿನ್ ಮೂಲಕ ನನಗೆ ಬಲಗಡೆ ಕಿವಿಯಿಂದ ಕೇಳುತ್ತೆ.
ಓಕೆ, ಇನ್ನು ಈ ಹಿಯರಿಂಗ್ ಇಂಪೇರ್ಮೆಂಟ್ ಅಥವಾ ಶ್ರವಣ ದೋಷಕ್ಕೆ ಸಂಬಂಧಪಟ್ಟಂತಹ ಥೆರಪಿ ಜೊತೆಗೆ ಶಸ್ತ್ರಕ್ರಿಯೆ, ಇದರಲ್ಲಿ ಬಹಳ ವಿಶೇಷವಾಗಿ ಕಾಕ್ಲಿಯರ್ ಇಂಪ್ಲಾಂಟ್ ಅಂತಕ್ಕಂಥ ಒಂದು ವರದಾನವನ್ನು ಇತ್ತೀಚೆಗೆ ಎಲ್ಲ ಕಡೆ ಹೆಚ್ಚಾಗಿ ಸರ್ಕಾರದ ಸಹಾಯದೊಂದಿಗೆನೆ ಉಚಿತವಾಗಿಯೂ ಕೂಡ ಮಾಡ್ತಾ ಇದ್ದಾರೆ. ಏನಿದು ಕಾಕ್ಲಿಯರ್ ಇಂಪ್ಲಾಂಟು, ಯಾಕೆ ಮಾಡ್ತಾರೆ, ಇದರ ಅಗತ್ಯ ಏನು, ಇದನ್ನ ತಿಳಿಸ್ಕೊಡ್ತಾ ಇದ್ದಾರೆ associate professor doctor Geetha C ಅವರು. ಡಾಕ್ಟರ್ ಗೀತಾ ಅವರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ಎಲ್ರಿಗೂ ನಮಸ್ಕಾರ. ನಾನು ಕಾಕ್ಲಿಯರ್ ಇಂಪ್ಲಾಂಟ್ ಬಗ್ಗೆ ಹೇಳಕ್ಕೂ ಮುಂಚೆ ಕಿವಿ ಬಗ್ಗೆ ಸ್ವಲ್ಪ ಮಾತಾಡ್ತೀನಿ. ಕಿವಿಯಲ್ಲಿ ಮೂರು ಮೇನ್ ಭಾಗ ಇದೆ: ಹೊರಕಿವಿ, ಮಧ್ಯ ಕಿವಿ, ಒಳಕಿವಿ. ಹೊರಕಿವಿ, ಮಧ್ಯ ಕಿವಿಯಲ್ಲಿ ತೊಂದರೆ ಆದಾಗ ಅದನ್ನು ಸಾಮಾನ್ಯ ಮೆಡಿಸಿನ್ ಇಲ್ಲ ಸರ್ಜರಿ ಇಟ್ಟು ಕರೆಕ್ಟ್ ಮಾಡಬಹುದು. ಆ ಥರ ಇಲ್ಲ ಅಂದ್ರೂ ಕಿವಿ ಮಿಷಿನ್ ಅವ್ರ ಹಿಯರಿಂಗ್ ಏಡ್ ಅಂತ ಏನ್ ಹೇಳ್ತೀವಿ, ಅದು ಹಾಕಿದಾಗ ಸಾಕಷ್ಟು ಜನಕ್ಕೆ ಚೆನ್ನಾಗಿ ಇಂಪ್ರೂವ್ಮೆಂಟ್ ಇರುತ್ತೆ. ಬಟ್ ಈ ಒಳಕಿವಿಯಲ್ಲಿ ತೊಂದರೆ ಏನಾಗಿರುತ್ತೆ, ಕಾಕ್ಲಿಯಾ ಅಂತ ಹೇಳ್ತೀವಿ ಒಳಕಿವಿನ, ಅಲ್ಲಿ ತೊಂದರೆ ಆದಾಗ ಅದನ್ನ ಸರ್ಜರಿ ಮೂಲಕ ಹಂಗೆ ಡೈರೆಕ್ಟ್ ಆಗಿ ಸರಿಪಡಿಸಕ್ಕಾಗಲ್ಲ. ಮತ್ತೆ ಅತಿ ತೀವ್ರ ತೊಂದರೆ, ಈಗ ಸಿವಿಯರ್ ಟು ಪ್ರೊಫೌಂಡ್ ಲಾಸ್, ತುಂಬಾ ಜೋರ್ ಶಬ್ದ ಮಾತ್ರ, ಅದನ್ನು ಸ್ವಲ್ಪ ಶಬ್ದಗಳು ಮಾತ್ರ ಕೇಳಿಸುತ್ತೆ ಅಂತ ತೊಂದರೆ ಇದ್ದಾಗ ಹಿಯರಿಂಗ್ ಏಡ್ನು ಉಪಯೋಗ ಆಗಲ್ಲ.
ಹ್ಮ್ ಹ್ಮ್
ಅಂಥವ್ರಿಗೆ ಕಾಕ್ಲಿಯರ್ ಇಂಪ್ಲಾಂಟ್ ಅನ್ನೋ ಇನೋವೇಷನ್ ಒಂದು ಟರ್ನಿಂಗ್ ಪಾಯಿಂಟ್ ತರ.
ಹ್ಮ್
ಸೊ ಈ ಆಪರೇಷನ್ ಮಾಡಿ ಒಂದು ಭಾಗನ ಆ ಕಾಕ್ಲಿಯಾದಲ್ಲಿ ವೈರ್ ತರ ಇರುತ್ತೆ, ಎಲೆಕ್ಟ್ರೋಡ್ಸ್ ಅಂತ ಹೇಳ್ತೀವಿ, ಅದನ್ನ ಕಾಕ್ಲಿಯಾದ ಒಳಗೆ ಹಾಕ್ತಾರೆ.
ಹ್ಮ್
ಆವಾಗ ಕಾಕ್ಲಿಯಾ ಡ್ಯಾಮೇಜ್ ಆಗಿದೆ ಕಂಪ್ಲೀಟ್ ಆಗಿ, ಸೊ ಅವ್ರಿಗೆ ಏನು ಶಬ್ದನೂ ಕೇಳಿಸಲ್ಲ. ಸೊ ಈ ಮಿಷಿನ್ ಏನ್ ಮಾಡತ್ತೆ, ಡೈರೆಕ್ಟ್ ಆಗಿ ನರಕೇನೆ ಶಬ್ದವನ್ನು ಕೊಡತ್ತೆ. ಸೊ ಸಣ್ಣ ಶಬ್ದನೂ ಕೇಳಿಸ್ಕೋಬಹುದು ಈ ಮಿಷಿನ್ ಹಾಕಿದ್ಮೇಲೆ.
ಹ್ಮ್
ಸೊ ಹೊರಗಡೆ ಒಂದು ಭಾಗ ಇರುತ್ತೆ, ಒಳಗಡೆ ಇರೋ ಭಾಗನ ಸರ್ಜರಿ ಮೂಲಕ ಒಳಕಿವಿಯಲ್ಲಿ ಹಾಕ್ತಾರೆ.
ಈ ಒಂದು ಪ್ರಕ್ರಿಯೆ ಯಾವ ವಯಸ್ಸಲ್ಲಿ ತುಂಬಾ ಇಫೆಕ್ಟಿವ್ ಆಗಿ ಮಾಡ್ಲಿಕ್ಕೆ ಸಾಧ್ಯ, ಯಾವಾಗ ಬರಬೇಕಾಗತ್ತೆ? ಯಾಕಂದ್ರೆ ಕಿವಿ ಕೇಳಿಸಲ್ಲ ಅನ್ನೋದು ಗೊತ್ತಾಗಿ ನಿಮ್ಮಲ್ಲಿ ಬರೋ ಅಷ್ಟೊತ್ತಿಗಾಗಲೇ ಎಂಟು ಹತ್ತು ತಿಂಗಳು ಮಗುಗೆ ಆಗ ಹೋಗಿರುತ್ತೆ. ಇಲ್ಲ ಇತ್ತೀಚೆಗೆ ಶ್ರವಣ ದೋಷದ ಪರೀಕ್ಷೆ ಹುಟ್ಟಿದ ಮಗುವಿಗೆ ಮಾಡ್ತಾ ಇದ್ದಾರೆ, ಒಂದೆರಡು ದಿನದಲ್ಲೇನೆ ಅಲ್ಲೇ ಹೇಳ್ತಾರೆ ಏನೋ ತೊಂದರೆ ಇದೆ, ಇನ್ನೊಂದು ಸರ್ತಿ ಕನ್ಸಲ್ಟೇಷನ್ಗೆ ಬನ್ನಿ ಅಂತ.
ಹೌದು. ಹ್ಮ್ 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 ಹೌದು.
ಈ ಒಂದು ಪ್ರೋಸೆಸ್ ಬಗ್ಗೆ ಹೇಳ್ಬೋದಾ?
ನೀವ್ ಹೇಳ್ದಾಗೆ ಈಗ ಹುಟ್ಟಿದ ಮಕ್ಕಳಲ್ಲೇನೆ ಪರೀಕ್ಷೆ ಮಾಡಬೇಕು ಅಂತ ಇಲ್ಲ, ಎಲ್ಲ ಹುಟ್ಟಿದ ಮಕ್ಳಿಗೂ ಹಿಯರಿಂಗ್ ಸ್ಕ್ರೀನಿಂಗ್ ಅಂತ ಹೇಳ್ತೀವಿ. ಅವ್ರಿಗೆ ಹಾ ಕಿವಿ ತೊಂದರೆ ಇದೆಯಾ ಇಲ್ವಾ ಅಂತ ಪಾಸ್ ಆರ್ ಏನೋ ರೆಫರ್ ಅಂತ ಗೊತ್ತಾಗತ್ತೆ.
ಕಡ್ಡಾಯ. ಹ್ಮ್
ಈಗ ಡೌಟ್ ಇದ್ರೆ, ಈಗ ಕಿವಿ ತೊಂದರೆ ಇರಬಹುದು ಅಂತಂದ್ರೆ ನಾವು ಒಂದು ಡೀಟೇಲ್ ಟೆಸ್ಟಿಂಗ್ಗೆ ನಾವು ಕರೆಸ್ಕೋತೀವಿ.
ಹ್ಮ್
ಸೊ ಆ ಡೀಟೇಲ್ ಟೆಸ್ಟಿಂಗ್ ಅಲ್ಲಿ ಗೊತ್ತಾಗೋಗತ್ತೆ ಮಗುಗೆ ಕಿವಿ ತೊಂದರೆ ಇದೆಯಾ ಇಲ್ವಾ ಅಂತ. ಸೊ ಇದನ್ನ ಒನ್ ಮಂತ್ ಒಳಗೆ, ಹುಟ್ಟಿದ ಮೇಲೆ ಒನ್ ಮಂತ್ ಒಳಗೇನೆ ಕಂಡಿಡಿಬೇಕು.
ಹ್ಮ್
ಆವಾಗ ಎರಡನೇ ತಿಂಗಳಲ್ಲಿ ಕಿವಿ ಮಿಷಿನ್ ಹಾಕ್ಬಿಟ್ಟು ತರಬೇತಿ ಮೂರನೇ ತಿಂಗಳಲ್ಲಿ ಶುರು ಮಾಡಬೇಕು.
ಹ್ಮ್ ಸೊ ಬೇಗ ಬಂದಷ್ಟು ಬೇಗ ಶುರು ಮಾಡ್ತೀರಿ. ಹ್ಮ್
ಹೌದು ಹೌದು. ಸೊ ಆ ತರ ಆದಾಗ ಈಗ ನಾರ್ಮಲ್ ಮಕ್ಳಿಗೂ ಈ ಮಕ್ಳಿಗೂ ಏನು ಆ ಗ್ಯಾಪ್ ಇರುತ್ತೆ, ಅದ ತುಂಬಾ ಬೇಗನೆ ನಾವು ಬ್ರಿಡ್ಜ್ ಮಾಡ್ಬೋದು.
ಹ್ಮ್
ಇಲ್ಲ ಅಂದ್ರೆ ಈಗ ಕೆಲವರು ಸುಮಾರು ಮೂರು ವರ್ಷ ನಾಲ್ಕನೇ ವರ್ಷದಲ್ಲಿ ಕರ್ಕೊಂಡ್ ಬಂದ್ರೆ ತುಂಬಾನೇ ಒಂದು ನಾಲ್ಕೂವರೆ ವರ್ಷದ ಕಿಂತ ಜಾಸ್ತಿ ಗ್ಯಾಪ್ ಇರುತ್ತೆ. ಯಾಕಂದ್ರೆ ಮಗು ಹುಟ್ಟಕ್ಕೂ ಮುಂಚೆನೆ ಶಬ್ದ ಕೇಳಿಸ್ಕೊತಾ ಇರುತ್ತೆ. ಸೊ ಅಷ್ಟು ಗ್ಯಾಪ್ ಇದ್ದಾಗ ಅದು ತುಂಬಾ ಕಷ್ಟ, ಅವ್ರನ್ನ ನಾರ್ಮಲ್ ಮಕ್ಳ ತರ ಕೇಳಿಸ್ಕೊಂಡು ಮಾತು ಬರ್ಸೋದು ಕಷ್ಟ ಆಗತ್ತೆ.
ಹ್ಮ್
ಮತ್ತೆ ಸೆನ್ಸಿಟಿವ್ ಪೀರಿಯಡ್ ಅಂತ ಹೇಳ್ತೀವಿ, ಆ ಪೀರಿಯಡ್ನು ಮುಗ್ದೋಗಿರತ್ತೆ.
ಹ್ಮ್
ಸೊ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ತೊಂದರೆನ ಪತ್ತೆ ಹಚ್ಚಿ ಮಿಷಿನ್ ಹಾಕಿ ತರಬೇತಿನೂ ಶುರು ಮಾಡಬೇಕು. ಸೊ ಆ ಮಿಷಿನ್ ಅಲ್ಲಿ ಉಪಯೋಗ ಇಲ್ಲ ಅಂತ ಗೊತ್ತಾದ್ರೆ ಆವಾಗ ನಾವು ಕಾಕ್ಲಿಯರ್ ಇಂಪ್ಲಾಂಟ್ಗೆ ರೆಫರ್ ಮಾಡ್ತೀವಿ.
ಹ್ಮ್
ಅದು ಈಗ ಇರೋ ಕ್ರೈಟೀರಿಯಾ ಪ್ರಕಾರ ಒಂಬತ್ತು ತಿಂಗಳು ಮಕ್ಕಳಲ್ಲೆಲ್ಲ ಸರ್ಜರಿ ಮಾಡಿಸ್ಬೋದು.
ಹ್ಮ್ ಓಕೆ, ಎಲ್ಲೋ ಒಂದು ಕಡೆ ಬರೀ ಹಿಯರಿಂಗ್ ಏಡ್ ಸಾಕು, ಆಪರೇಷನ್ನು ಚಿಕ್ಕ ಪಾಪು, ಇದಕ್ಕೆ ನೀವು ಕಿವಿಯಲ್ಲಿ ಆಪರೇಷನ್ ಮಾಡ್ತೀರಿ ಅಂತ ಒಂದೆಲ್ಲೋ ಹಿಂಜರಿಕೆ ಇರುತ್ತೆ. ಇವರಿಗೆ ಮನವರಿಕೆ ಹೆಂಗೆ ಮಾಡ್ತೀರಿ?
ಸುಮಾರು ಪೇರೆಂಟ್ಸ್ಗೆ ಇದಿರುತ್ತೆ, ಪೇರೆಂಟ್ಸ್ಗೆ ಇಲ್ಲ ಅಂದ್ರೂ ಮನೇಲಿರೋ ದೊಡ್ಡವ್ರಿಗೆ ಇರುತ್ತೆ ಇಂಥದ್ದು.
ಅಂದರೆ ಪಾಪು ಅಲ್ಲ.
ಹೌದು.
ಹ್ಞೂ
ಬಟ್ ಇದು ಒಂದು ಮೇಜರ್ ಸರ್ಜರಿ ಅಲ್ಲ. ಬಟ್ ಎನಿ ಸರ್ಜರಿಯಲ್ಲಿ ಏನೋ ರಿಸ್ಕ್ ಕಾಂಪ್ಲಿಕೇಶನ್ಸ್ ಇರುತ್ತೆ ಅಷ್ಟೇ.
ಹ್ಮ್
ಮತ್ತೆ ಇದರಿಂದ ಸೈಡ್ ಎಫೆಕ್ಟ್ಸ್ ಅಂತ ತುಂಬಾ ಕಮ್ಮಿ. ಆನ್ the other hand, ಇದು ಹಾಕಿದ್ಮೇಲೆ ತುಂಬಾ ಚೆನ್ನಾಗಿ ಕೇಳಿಸ್ಕೊಂಡು ಎಲ್ಲಾನು ಬೇಗ ಅವರು ಕಲ್ತ್ಕೋತಾರೆ. ಅದ್ರ ಬಗ್ಗೆ ಏನು ಭಯ ಪಡಬೇಕಾಗಿಲ್ಲ.
ಈ ಒಂದು ಆಪರೇಷನ್ನಿಗೆ ನೀವು ಗುರುತಿಸ್ತೀರಿ, ಆದರೆ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆಯಲ್ಲಿ ಆಪರೇಷನ್ ಎಲ್ಲ ಮಾಡಲಿಕ್ಕೆ ವ್ಯವಸ್ಥೆ ಇದ್ದ ಹಾಗಿಲ್ಲ. ಇದು ಬೇರೆ ಬೇರೆ ಸಂಸ್ಥೆಗಳ ಜೊತೆಯಲ್ಲಿ ಒಂದು ಟೈಅಪ್ ಮಾಡಿಕೊಂಡು ಅವರಿಗೆ ನೀವು ನಿರ್ದೇಶನವನ್ನು ಕೊಡ್ತೀರಿ.
ಹೌದು, ನಾನು ಹೇಳ್ದಾಗೆ ಇದು ಲಾಂಗ್ ಪ್ರಾಸೆಸ್.
ಹೇಗೆ ಇದು ನಡೆಯುತ್ತೆ ಅಂತ? ಹ್ಮ್
ಈಗ ಫಸ್ಟ್ ಕಿವಿ ತೊಂದರೆ ಕಂಡಿಡಿದ ಮೇಲೆ ನಾವು ಹಿಯರಿಂಗ್ ಏಡ್ ಫಿಟ್ ಮಾಡಬೇಕು, ತರಬೇತಿ ಖಂಡಿತ ಕೊಡಲೇಬೇಕಾಗತ್ತೆ.
ಹ್ಮ್
ಬಟ್ ಈ ಥರ ಸಿವಿಯರ್ ಟು ಪ್ರೊಫೌಂಡ್ ತೊಂದರೆ ಇದ್ರೆ ಮಿಷಿನ್ ಅಷ್ಟು ಉಪಯೋಗ ಆಗೋದಿಲ್ಲ. ಸೊ ನಾವು ಇನ್ನೊಂದಷ್ಟು ಪರೀಕ್ಷೆಗಳನ್ನು ಮಾಡಿ ಇವರಲ್ಲಿ, ಮತ್ತೆ including C T M R I ನಮ್ಮ ಇನ್ಸ್ಟಿಟ್ಯೂಟಲ್ಲಿ ಮಾಡೋದಿಲ್ಲ, ಬಟ್ ನಮ್ಮ ಡಾಕ್ಟರ್ಸ್ ಅದಕ್ಕೆ ರೆಫರ್ ಮಾಡ್ತಾರೆ, ಅದನ್ನು ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಒಳಕಿವಿ ಮತ್ತೆ ನರನು ಚೆನ್ನಾಗಿರ್ಬೇಕು ಈ ಆಪರೇಷನ್ ಮಾಡಲಿಕ್ಕೆ. ಸೊ ಆ ಟೆಸ್ಟ್ ಎಲ್ಲ ಆದ್ಮೇಲೆ ಯಾರಿಗೆ ಈ ಕಾಕ್ಲಿಯರ್ ಇಂಪ್ಲಾಂಟ್ಸ್ ಮಾಡ್ಬೋದು ಅಂತ ಒಂದು ಕ್ಯಾಂಡಿಡೇಸಿ ಲೆಟರ್ ಅಂತ ಹೇಳ್ತೀವಿ. ಸೊ ಅದು ಒಂದು ಲೆಟರ್ ಕೊಟ್ಟ ಮೇಲೆ ಬೇರೆ ಹಾಸ್ಪಿಟಲ್ಸ್ ಅಲ್ಲಿ ಸರ್ಜರಿ ಮಾಡೋಂಥ ಹಾಸ್ಪಿಟಲ್ಸ್ ಕಳಿಸ್ತೀವಿ.
ಹ್ಮ್
ನಮ್ಮ ಇನ್ಸ್ಟಿಟ್ಯೂಟ್ ಅಲ್ಲಿ ಈಗ ಒಂದು ಹದಿನೊಂದು ಹಾಸ್ಪಿಟಲ್ಸ್ ಜೊತೆ ಎಂ ಒ ಇ ಇದೆ, ನಾವು ಟೈಅಪ್ ಇದೆ ಅಕ್ರಾಸ್ ಕರ್ನಾಟಕ.
ಹ್ಮ್ ಹ್ಮ್
ಮೈಸೂರಲ್ಲಿ ಎರಡು ಹಾಸ್ಪಿಟಲ್, ಮತ್ತೆ ಬೇರೆ ಕಡೆ ಇನ್ನು ನೈನ್ ಹಾಸ್ಪಿಟಲ್ಸ್.
ಹ್ಮ್
ಸೊ ನಾವು ಈ ಮಕ್ಕಳನ್ನ ಅಲ್ಲಿ ಕಳಿಸ್ತೀವಿ. ಅಲ್ಲಿ ಸರ್ಜರಿ ಆದ್ಮೇಲೆ ಅವರು ವಾಪಸ್ ನಮ್ಮ ಹತ್ರ ಬರ್ತಾರೆ. ಸೊ ನಾವು ಆ ಮಿಷಿನ್ನ ಸ್ವಿಚ್ ಆನ್ ಅಂತ ಹೇಳ್ತೀವಿ. ಫಸ್ಟ್ ಟೈಮ್ ಫಿಟ್ ಮಾಡಿ ಪ್ರೋಗ್ರಾಮ್ ಮಾಡ್ತೀವಿ.
ಹ್ಮ್ ಹ್ಮ್
ಪ್ರೋಗ್ರಾಮ್ ಮಾಡಿದ ನಂತರ ತರಬೇತಿಗೆ ನಾವು ಕಳಿಸ್ತೀವಿ.
ಎಷ್ಟು ಕಾಲ ತರಬೇತಿ ಕೊಡ್ತೀರಿ?
ಮಿನಿಮಮ್ ಆರ್ ಮ್ಯಾಕ್ಸಿಮಮ್ ಪೀರಿಯಡ್ ಅಂತ ಹೇಳೋದು ಬಹಳ ಕಷ್ಟ. ಯಾಕಂದ್ರೆ ಒಂದೊಂದು ಮಗುನು ಒಂದೊಂದು ರೇಟಲ್ಲಿ ಏನೋ ಹಾ ಅದು ಇಂಪ್ರೂವ್ಮೆಂಟ್ ಬೇರೆ ಬೇರೆ ತರ ಇತ್ತು ಒಂದೊಂದು ಮಗುವಲ್ಲಿ.
ಸೊ ಯೂನಿಕ್ ಪರ್ಸನಾಲಿಟಿ ಅದು. ಹ್ಮ್
ಬಟ್ ಒಂದು ಟೂ ಇಯರ್ಸ್ ಇಲ್ಲಿ ಇದ್ರೆ ತುಂಬಾ ಉತ್ತಮ. ಬಟ್ ಅದಾದ ನಂತರನೂ ಮಧ್ಯೆ ಮಧ್ಯೆ ಬಂದು ಈಗ ಕೆಲವರು ಮಾತೆಲ್ಲ ಕಲ್ತಿರ್ತಾರೆ, ಬಟ್ ಉಚ್ಚಾರಣೆ ತೊಂದರೆ ಇರುತ್ತೆ, ಅಂತವ್ರನ್ನ ವಾಪಸ್ ಮಧ್ಯೆ ಮಧ್ಯೆ ಬಂದು ತರಬೇತಿ ತಗೋತಾರೆ. ಮತ್ತೆ ಸುಮಾರು ಮಕ್ಳು ನಾರ್ಮಲ್ ಸ್ಕೂಲ್ಗೇನೆ ಹೋಗ್ತಿದ್ದಾರೆ. ಬಟ್ ಸ್ಕೂಲಲ್ಲಿ ಈಗ ಅವ್ರಿಗೆ ಕಷ್ಟ ಆದ್ರೆ ಆವಾಗ್ಲೂ ಅದಕ್ಕೂ ಸಪೋರ್ಟ್ ನಮ್ಮ ಇನ್ಸ್ಟಿಟ್ಯೂಟ್ ಅಲ್ಲಿ ಇದೆ. ಅವರು ರಜೆ ಇದ್ದಾಗ ಬಂದು ಯಾವ ರೀತಿ ಅವ್ರಿಗೆ ಎಜುಕೇಶನ್ ಅಲ್ಲಿ ಸಪೋರ್ಟ್ ಮಾಡ್ಬೋದು ಅಂತ ಅದ್ರ ಬಗ್ಗೆನೂ ಕಲ್ತ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್ ಈಗ ಆನ್ಲೈನಲ್ಲೂ ಕೂಡ ಕೊಟ್ಟಿದ್ದೀರಿ.
ಹಾ ಹೌದು, ಆನ್ಲೈನು ಇದೆ.
ಹ್ಮ್
ಪ್ಲಸ್ ಈಗ ಮಾತಲ್ಲಿ ಏನಾದರೂ ತೊಂದರೆ ಇದೆ, ಇಲ್ಲಾಂದ್ರೆ ಕೇಳಿಸ್ಕೊಳ್ಳೋದ್ರಲ್ಲೇ ಇನ್ನೂ ಏನಾದರೂ ಇಂಪ್ರೂವ್ಮೆಂಟ್ ಇರಬೇಕು ಅಂತಂದ್ರೆ ಅದಕ್ಕೆ ನಾವು ಸೆಪರೇಟ್ ಆಗಿ ಸಜೆಷನ್ಸ್ ಕೊಡ್ತೀವಿ.
ಹ್ಮ್ ಓಕೆ, ರೆಸ್ಪಾನ್ಸ್ ಹೇಗಿದೆ?
ರೆಸ್ಪಾನ್ಸ್ ತುಂಬ ಚೆನ್ನಾಗೇ ಇದೆ. ಕೆಲವರು ಎದುರ್ಕೊಂಡು ಬರೋದಿಲ್ಲ, ಬಟ್ ಅದು ತುಂಬ ಕಮ್ಮಿ.
ಹ್ಮ್ ಹ್ಮ್
ಯಾಕೆಂದ್ರೆ ಸುಮಾರು ಮಕ್ಕಳನ್ನ ನೋಡ್ತಾರೆ, ಹಿಯರಿಂಗ್ ಏಡ್ ಹಾಕೊಂಡಿದ್ದಾಗ್ಲೂ ತರಬೇತಿಗೆ ಬಂದಾಗ ಇಂಥ ಮಕ್ಕಳನ್ನ ನೋಡಿರ್ತಾರೆ.
ಹ್ಮ್
ಸೊ ಅವ್ರಿಗೆ ಗೊತ್ತಾಗಿದೆ ಯಾವ ರೀತಿ ಈ ಮಗು ಕೇಳಿಸ್ಕೊಳ್ಳುತ್ತೆ, ಯಾವ ರೀತಿ ನನ್ನ ಮಗು ಕೇಳಿಸ್ಕೊತಾ ಇದೆ ಅಂತ.
ಹ್ಮ್ ಕಾಕ್ಲಿಯರ್ ಇಂಪ್ಲಾಂಟಿಂದ ಯಾವುದೇ ಭಯ ಇಲ್ಲ, ತೊಂದರೆ ಇಲ್ಲ ಅಂತ ಹೇಳಿದ್ರಿ. ಆಪರೇಷನ್ ಮಾಡಿ ಒಂದು ಸಣ್ಣ ಪಾರ್ಟನ್ನು ಕಿವಿ ಒಳಗಡೆ ಅಳವಡಿಸ್ತಾರೆ, ಇನ್ನೊಂದು ಹೊರಗಡೆ ಇರುತ್ತೆ, ಅದನ್ನ ನಾವು ಟ್ಯೂನ್ ಮಾಡ್ತೀವಿ, ಅದಕ್ಕೊಂದಷ್ಟು ತರಬೇತಿ ಕೊಡಲಿಕ್ಕೆ ಹೇಗೆಲ್ಲ ಬೇಕೋ ಹಾಗೆ ಅಂತ ಹೇಳಿ. ಇದು ಎಷ್ಟು ಕಾಲ ಹಿಡಿಯುತ್ತೆ?
ಆಪರೇಷನ್ಗೂ ಮುಂಚೆ ಒಂದು ಈಗ ತೊಂದರೆ ಅಸೆಸ್ಮೆಂಟ್ ಮಾಡ್ತೀವಲ್ವಾ, ಸೊ ಸರ್ಜರಿ ಆಗಿ ಒಂದು ತ್ರೀ ಟು ಫೋರ್ ವೀಕ್ಸು ಆದ ನಂತರ, ಯಾಕೆಂದ್ರೆ ಅಲ್ಲಿ ವೂಂಡೆಲ್ಲ ಇರುತ್ತೆ, ಓಪನ್ ಮಾಡಿರ್ತಾರೆ ಕಿವಿ, ಸೊ ಅದೆಲ್ಲಾನು ಸರಿಗೆ ಹೋದ್ಮೇಲೆ ನಾವು ಡಿವೈಸ್ ಫಿಟ್ ಮಾಡೋದು.
ಹ್ಞೂ ಅಸೆಸ್ಮೆಂಟ್ ಮಾಡ್ತೀರಿ. ಹ್ಞೂ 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 ಹೌದು. ಹ್ಞೂ
ಸೊ ಇಮಿಡಿಯೇಟ್ಲಿ ಆವತ್ತೇ ಇಲ್ಲ ನೆಕ್ಸ್ಟ್ ಡೇನೇ ತರಬೇತಿ ಶುರುವಾಗುತ್ತೆ.
ಇದುವರೆಗೆ ಎಷ್ಟು ಜನಕ್ಕೆ ಮಾಡಿರೋ ಒಂದು ಅಂದಾಜಿದೆ?
ಅದೇ ಒಂದು ಆಲ್ಮೋಸ್ಟ್ ಟೂ ತೌಸಂಡ್ ಟೂ ಹಿಂದೆನೇ ಆಗ್ತಾ ಇದೆ ಐಶಲ್ಲಿ. ಸೊ ಒಟ್ಟು ಈಗ more than four fifty, almost five hundred ಕೇಸಸ್ಗೆ ನಾವು ಈ ಸರ್ವಿಸಸ್ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ ಕೇಟರ್ ಮಾಡಿದ್ದೀರಿ.
ಹೌದು ಹೌದು.
ಏನು ಮಾಡಬೇಕು ಜನ? ಯಾಕಂದರೆ ಇದು ತುಂಬ ಕಾಸ್ಟ್ಲಿ ಹಾಗೆಲ್ಲ ಅಂತ ಹೆದರು ಬಿಡ್ತಾರೆ.
ಹ್ಞೂ
ಇಲ್ಲ, ಅಖಿಲ ಭಾರತ ರಕ್ಷಣಾ ಸಂಸ್ಥೆಯಲ್ಲಿ ಇದಕ್ಕಾಗಿಯೇ ಒಂದು ವಿಶೇಷ ಮೆಕ್ಯಾನಿಸಮ್ ಇದೆ. ಬಿ ಪಿ ಎಲ್ ಕಾರ್ಡ್ನವರಿಗೆ ಮತ್ತು ಇತರೆ ಕಾರ್ಡ್ ಹೋಲ್ಡರ್ಸಿಗೆ ಬೇರೆ ಬೇರೆ ರೀತಿಯ ಪ್ರಾವಿಷನ್ಸ್ ಇದ್ದಾವೆ.
ಹೌದು, ಟೂ ತೌಸಂಡ್ ಫೋರ್ಟೀನಲ್ಲಿ ಅಡಿಪ್ ಸ್ಕೀಮ್ ಅಂತ, ಅದು ಸೆಂಟ್ರಲ್ ಗೌರ್ಮೆಂಟ್ದು ನ್ಯಾಷನಲ್ ಸ್ಕೀಮು.
ಹಾಂ ಹ್ಞೂ ಹ್ಞೂ
ಅದ್ರ ಮೂಲಕ ಫ್ರೀ ಕಾಕ್ಲಿಯರ್ ಇಂಪ್ಲಾಂಟ್ಸ್ ಕೊಡೋಕ್ಕೆ ಶುರು ಮಾಡಿದ್ರು. ಬಟ್ ಅದಕ್ಕೂ ಮುಂಚೆ ಬೇರೆ ಬೇರೆ ಸ್ಟೇಟಲ್ಲಿ ಫ್ರೀ ಕಾಕ್ಲಿಯರ್ ಇಂಪ್ಲಾಂಟ್ ಕೊಡೋ ಪ್ರೋಗ್ರಾಮ್ಸು ಇತ್ತು, ಈಗಲೂ ಇದೆ.
ಹ್ಞೂ
ಈಗ ಕರ್ನಾಟಕದಲ್ಲಿ ಕೂಡ ಶ್ರವಣ ಸಂಜೀವಿನಿ ಅಂತ ಪ್ರೋಗ್ರಾಮ್ ಇದೆ. ಅದ್ರ ಮೂಲಕ ಬಿ ಪಿ ಎಲ್ ಕಾರ್ಡ್ ಇರೋ ಮಕ್ಕಳಿಗೆ ಮತ್ತೆ ನಾವು ಏನು ಕ್ಯಾಂಡಿಡೇಸಿ ಟೆಸ್ಟಿಂಗ್ ಮಾಡಿಬಿಟ್ಟು ಇಂಥ ಮಕ್ಕಳಿಗೆ ಕೊಡ್ಬೋದು ಅಂತ ಹೇಳ್ತೀವೋ, ಹಾಂ ರೆಕಮೆಂಡ್ ಮಾಡ್ತೀವೋ ಅಂಥ ಮಕ್ಕಳಿಗೆ ಫ್ರೀ ಕಾಕ್ಲಿಯರ್ ಇಂಪ್ಲಾಂಟ್ ಸರ್ಜರಿ ಮತ್ತು ಹೊರಗಡೆ ಡಿವೈಸು ಎರಡೂ ಕೊಡ್ತಾ ಇದ್ದಾರೆ.
ಹ್ಞೂ ರೆಕಮೆಂಡ್ ಮಾಡ್ತೀರಿ.
ಮತ್ತು ತರಬೇತಿ ಕೂಡ ಟೂ ಇಯರ್ಸ್ಗೆ ಸಪೋರ್ಟ್ ಮಾಡ್ತಾರೆ ಆ ಪ್ರೋಗ್ರಾಮಿಂದ.
ಹ್ಞೂ ಶ್ರವಣ ಸಂಜೀವಿನಿ ಮಕ್ಕಳಿಗೆ ಸಂಜೀವಿನಿಯಾಗಿ ಕೆಲಸ ಮಾಡ್ತಾ ಇದೆ.
ಹೌದು.
ಡಾಕ್ಟರ್ ಗೀತಾ ಅವರೇ, ಬಹಳಷ್ಟು ಜನಕ್ಕೆ ಬೇಗ ಕರ್ಕೊಂಬನ್ನಿ ಅಂತ ಹೇಳ್ತೀರಿ, ಆದರೆ ಬೇಗ ಕರ್ಕೊಂಬರೋದು ಹೇಗೆ? ಮೊದಲೇ ಶ್ರವಣ ದೋಷ ಅನ್ನೋದು ಗೊತ್ತಾಗೋ ಅಷ್ಟೊತ್ತಿಗೆ ತಡ ಆಗಿರುತ್ತೆ ಅನ್ನೋ ಮಾತು ನಮ್ಮ ಮಾತುಕತೆಯಲ್ಲಿ ಗೊತ್ತಾಯಿತು. ಅವರಿಗೆ ಕಾನ್ಫಿಡೆನ್ಸ್ ತುಂಬಬೇಕು, ಏನು ಆಗಲ್ಲ ಬನ್ನಿ, ಮಗುವಿಗೆ ಲಾಭ ಆಗತ್ತೆ ಅಂತ.
ಈ ಹಿಯರಿಂಗ್ ಸ್ಕ್ರೀನಿಂಗ್ ಪ್ರೋಗ್ರಾಮ್ ಏನಿದೆ ಅದು ನಿಯೋನೆಟಲ್ ಹಿಯರಿಂಗ್ ಸ್ಕ್ರೀನಿಂಗ್ ಪ್ರೋಗ್ರಾಮ್ ಅಂತ ಹೇಳ್ತೀವಿ.
ಹ್ಞೂ
ಅದು ಹಾಸ್ಪಿಟಲ್ಸ್ ಅಲ್ಲಿ, ಹೌದು, ಹುಟ್ಟಿದ ಮಗು ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಹಾಕೋ ಮುಂಚೆನೆ ಕಿವಿ ಪರೀಕ್ಷೆ ಆಗಿರ್ಬೇಕು.
ನವಜಾತ ಶಿಶುವಿಗೆ.
ಆ ಪ್ರೋಗ್ರಾಮ್ ಮೂಲಕ ಆವಾಗಲೇ ಹೇಳ್ಬೋದು ಕಿವಿ ತೊಂದರೆ ಇರಬಹುದಾ ಇಲ್ವಾ ಅಂತ.
ಹ್ಞೂ
ಬಟ್ ಡೀಟೇಲ್ ಟೆಸ್ಟಿಂಗ್ ಆದ್ಮೇಲೆ ನಾವು ಕನ್ಫರ್ಮ್ ಮಾಡ್ಕೋಬಹುದು. ಸೊ ಅದು ತುಂಬಾ ಇಂಪಾರ್ಟೆಂಟ್. ಸೊ ಎಲ್ಲರೂ ಮಕ್ಕಳು ಹುಟ್ಟಿದ ತಕ್ಷಣ ಆ ಪರೀಕ್ಷೆನ ಮಾಡಿಸ್ಕೊಳ್ಳೋದು ಒಳ್ಳೇದು, ಹಿಯರಿಂಗ್ ಸ್ಕ್ರೀನಿಂಗು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಈಗ ನಾರ್ಮಲ್ ಮಕ್ಕಳನ್ನ ಎಲ್ಲರೂ ನೋಡಿರ್ತೀವಿ, ಈಗ ಆ ವಯಸ್ಸಲ್ಲೂ ಕೂಡ ನಿದ್ದೆ ಮಾಡ್ತಿದ್ರೆ ಜೋರ್ ಶಬ್ದ ಬಂದ್ರೆ ಬೆಚ್ಚಿ ಬೀಳೋದು, ಅವರು ಅಮ್ಮನ ವಾಯ್ಸ್ ಎಲ್ಲ ರೆಕಗ್ನೈಸ್ ಮಾಡ್ತಾರೆ, ಆ ಚೇಂಜಸ್ ಎಲ್ಲ ಇರುತ್ತೆ ಬಿಹೇವಿಯರ್ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲಾನು ಇಲ್ಲ ಅಂದ್ರೆ ಒಂಚೂರು ಡೌಟ್, ಒನ್ ಪರ್ಸೆಂಟ್ ಡೌಟ್ ಇದ್ರೂ ಕೂಡ ಬಂದು ಪರೀಕ್ಷೆ ಮಾಡಿಸ್ಕೋಬೇಕು.
ಬಹುಶಃ ನಮ್ಮ ಕೇಳುಗರಿಗೆ ಈ ಶ್ರವಣ ದೋಷ ಮತ್ತು ಈ ದೋಷಕ್ಕೆ ಪರಿಹಾರ ಜೊತೆಗೆ ತುಂಬ ತೊಂದರೆ ಇದ್ದವರಿಗೆ ಕಾಕ್ಲಿಯರ್ ಇಂಪ್ಲಾಂಟ್ ಅನ್ನುವ ಒಂದು ವಿಶೇಷ ಸೌಲಭ್ಯದ ಮೂಲಕ ಕೇಳಿಸುವಿಕೆಯನ್ನು ಸುಲಭ ಮಾಡ್ತಕ್ಕಂಥ ತಂತ್ರಜ್ಞಾನವನ್ನು ಬಳಸಲಿಕ್ಕೆ ಸಾಧ್ಯ ಅನ್ನೋದು ಈ ನಮ್ಮ ಮಾತುಕತೆ ಮೂಲಕ ಗೊತ್ತಾಯಿತು ಅಂತ ಅಂದ್ಕೊಳ್ತೇನೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಡಾಕ್ಟರ್ ಗೀತಾ ಅವರೇ ಮತ್ತು ಕಾರ್ತಿಕ್ ಪಿ, ನಿಮ್ಮಿಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.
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 ಇದುವರೆಗೆ ಶ್ರವಣದೋಷ ನಿವಾರಣೆಗೆ ಕಾಕ್ಲಿಯರ್ ಇಂಪ್ಲಾಂಟ್ ಪ್ರಯೋಜನ ಪಡೆದುಕೊಂಡ ಫಲಾನುಭವಿ ಕಾರ್ತಿಕ್ ಪಿ ಅವರ ಅನುಭವಗಳನ್ನು ಹಾಗೂ ಶ್ರವಣದೋಷ ನಿವಾರಣೆಗೆ ಕಾಕ್ಲಿಯರ್ ಇಂಪ್ಲಾಂಟ್ ಈ ಕುರಿತು ಶ್ರವಣ ವಿಜ್ಞಾನ ವಿಭಾಗದ associate professor doctor Geetha C ಅವರು ನೀಡಿದ ಮಾಹಿತಿ ಕೇಳಿದಿರಿ. ಇವರೊಂದಿಗೆ ಭಾಗವಹಿಸಿದ್ದವರು ಬೇದ್ರೆ ಮಂಜುನಾಥ್. ಇನ್ನು ಮುಂದೆ ತೊದಲುವಿಕೆ ಅಥವಾ ಉಗ್ಗುವಿಕೆ ತೊಂದರೆಗೆ ಪರಿಹಾರ ಪಡೆದುಕೊಂಡ ಫಲಾನುಭವಿ ಶಶಾಂಕ್ ಎಚ್ ಎಂ ಅವರು ತಮ್ಮ ಅನುಭವಗಳನ್ನು ಹಂಚಿಕೊಳ್ಳಲಿದ್ದಾರೆ. ನಂತರ ತೊದಲುವಿಕೆ ಅಥವಾ ಉಗ್ಗುವಿಕೆ ತೊಂದರೆಗೆ ಕಾರಣ ಮತ್ತು ಪರಿಹಾರ ಕುರಿತು ಮಾಹಿತಿ ನೀಡಲಿದ್ದಾರೆ ವಾಕ್ಭಾಷಾ ತಜ್ಞರಾದ ಸೀಮಾ ಮರಿಸ್ವಾಮಿ.
ಕೇಳುಗರಿಗೆಲ್ಲ ನಮಸ್ಕಾರ. ಇವತ್ತಿನ ವಿಷಯ ತೊದಲುವಿಕೆ. ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ ವಾಕ್ ಭಾಷಾ ತಜ್ಞರಾದಂತಹ ಸೀಮಾ ಮರಿಸ್ವಾಮಿ ಅವರು, ಹಾಗೆ ಫಲಾನುಭವಿಗಳಾದಂತಹ ಶಶಾಂಕ್ ಹೆಚ್ ಎಂ ಅವರು. ಇಬ್ಬರನ್ನು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಕಾರ್ಯಕ್ರಮ ಆರಂಭ ಮಾಡೋಣ ಬನ್ನಿ. ಸೀಮಾ ಮರಿಸ್ವಾಮಿ ಅವರೇ ಹಾಗೂ ಶಶಾಂಕ್ ಅವರೇ, ಇಬ್ಬರು ಕಾರ್ಯಕ್ರಮ ಸ್ವಾಗತ.
ನಮಸ್ಕಾರ ಸರ್.
ನಮಸ್ಕಾರ.
ಮೊದಲನೇದಾಗಿ ನಾನು ಶಶಾಂಕ್ ಅವ್ರನ್ನ ಮಾತಾಡಿಸ್ತೀನಿ. ಶಶಾಂಕ್, ನಿಮಗೆ ತೊದಲುವಿಕೆ ಸಮಸ್ಯೆ ಎಷ್ಟು ವರ್ಷದಿಂದಿತ್ತು?
ಸರ್, ನನಗೆ ತೊದಲುವಿಕೆ ಸಮಸ್ಯೆ ಬೇಬಿ ಸಿಟ್ಟಿಂಗಲ್ಲಿ ಇರಬೇಕಾದ್ರೆ ಸ್ಟಾರ್ಟ್ ಆಗಿತ್ತು ಸರ್. ಸರ್, ನಾನು ಅದು ಹೆಂಗೆ ಬಂತು ಅಂದರೆ ಒಂದು ಸಣ್ಣ ಕತೆ ಇದೆ ಸರ್.
ಹೇಳಿ.
ಸರ್, ಆ್ಯಕ್ಚುಲಿ ಮನೆಯಲ್ಲಿ ಅಮ್ಮ ಒಳಗಡೆ ಕೆಲಸ ಮಾಡ್ತಿದ್ರು, ಮುಂದೆ ನಮ್ಮ ಅತ್ತೆ ಇದ್ದರು ಸರ್. ಸೊ ನಾನು ಅವರ ಸಣ್ಣ ಹುಡುಗ, ಅತ್ತೆ ಫೋನಲ್ಲಿ ಮಾತಾಡ್ತಿದ್ರು. ಸೊ ನಾನು ಒಂದು ನಾಯಿ ನೋಡಿದೆ ಸರ್, ಚಿಕ್ಕ ಹುಡುಗ ಅಲ್ವಾ, ಸೊ ಕಳ್ಕೊಂಡು ಹೊಡೆದೆ ಅದಕ್ಕೆ. ಸೊ ಅದು ನನ್ನ ಹಿಂದೆ ಅಟ್ಟಾಡ್ಸ್ಕೊಂಡ್ ಬಂತು ಸರ್. ನಾನು ಅಯ್ಯೋ ನಾಯಿ ನನ್ನ ಕಚ್ಚಕ್ಕೆ ಬಂತು ಅಂತ ಅಂದ್ಬಿಟ್ಟು ಅವ್ರು ನಮ್ಮ ಅತ್ತೆ ಕೂಡ ಅವ್ರ ಫೋನಲ್ಲಿ ಮಾತಾಡ್ಕೊಂಡು ಅವ್ರು ಬಿಸಿ ಇದ್ಬಿಡ್ತಾರೆ.
ಓಕೆ,
ಸೊ ನಾನು ಓಡ್ತಾ ಓಡ್ತಾ ಹೋದೆ. ನಮ್ಮ ಮನೆ ಪಕ್ಕದಲ್ಲಿ ಸರ್ ಒಂದು ಸಣ್ಣ ರಸ್ತೆ ಇದೆ, ಅಪ್ಪಿದೆ ಸರ್, ಸ್ವಲ್ಪ ಅಪ್ಪಲ್ಲಿ ಓಡ್ಬೇಕಾ ಬಿದ್ದುಬಿಟ್ಟೆ. ಆಮೇಲೆ ನಾನು ಮೂರ್ಛೆ ಹೊಟ್ಟೋದೆ, ಬಲ್ಗಡೆ ಕಾಲು ಫ್ರ್ಯಾಕ್ಚರ್ ಆಯಿತು.
ಸರಿ.
ಅದಕ್ಕಿಂತ ಮುಂಚೆ ಎಲ್ಲ ತುಂಬ ಚೆನ್ನಾಗೇ ಮಾತಾಡ್ತಿದ್ದೆ ಸರ್. ಅದಾದಮೇಲೆ ಭಯದಿಂದನೋ ಏನೋ ಅದಾದಮೇಲೆ ನನಗೆ ತೊದಲುವಿಕೆ ಸ್ಟಾರ್ಟ್ ಆಯಿತು ಸರ್.
ಓಕೆ ಶಶಾಂಕ್, ಈಗ ನೀವೇನು ಓದ್ತಾ ಇದ್ದೀರಿ?
ಸರ್, ನಾನಿವಾಗ ಗ್ರ್ಯಾಜುಯೇಷನ್ ಮಾಡ್ತಾಯಿದ್ದೀನಿ, science student sir.
Okay, okay, ಯಾವ college?
Mysuru educational society ಅಂತ, ಅದು ಬ್ಯಾಂಗ್ಳೂರಲ್ಲೇ ಇದೆ, ಮಲ್ಲೇಶ್ವರಮಲ್ಲಿ ಸರ್.
ಓಕೆ ಓಕೆ ನೀವು ಈ ಆಯುಷ್ಗೆ ಯಾವ ವರ್ಷ ಬಂದ್ರಿ?
ಸರ್, ನಾನು ಆಯುಷ್ಗೆ ಟ್ವೆಂಟಿ ಟ್ವೆಂಟಿ ಟೂ ಅಲ್ಲಿ ಬಂದೆ.
ಟ್ವೆಂಟಿ ಟ್ವೆಂಟಿ ಟೂ ಅಲ್ಲಿ ಬಂದ್ರಿ, ಹೌದಾ?
ಹಾಂ ಸರ್.
ನೀವು ಆಗಲೇ ಕೂಡ ಹೇಳಿದ್ರಿ, ನಾನು ಮುಂಚೆ ಚೆನ್ನಾಗಿ ಮಾತಾಡ್ತಾ ಇದ್ದೆ, ಭಯದಿಂದ ಈ ರೀತಿ ಸಮಸ್ಯೆ ಆಯಿತು ಅಂಥೇಳಿ.
ಹ್ಞೂ ಹ್ಞೂ ಹಾಂ.
ನಿಮ್ಮ ಪೋಷಕರಾಗಲಿ, ನಿಮ್ಮ ಅಕ್ಕಪಕ್ಕದವರಾಗಲಿ, ನಿಮ್ಮ ಸ್ನೇಹಿತರಾಗಲಿ ನಿಮಗೆ ಈ ಸಮಸ್ಯೆ ಇದೆ, ಇದನ್ನು ಟ್ರೀಟ್ ಮಾಡಿಸ್ಬೇಕು ಅಂತ ಯಾರೂ ಹೇಳಲಿಲ್ವಾ?
ಮನೆಯಲ್ಲಿ ಯಾವ ಥರ ಆಯಿತು ಅಂದರೆ ಸರ್, ಏ ಪರವಾಗಿಲ್ಲ, ಮುಂದೆ ಅವ್ನು ಮೋಸ್ಟ್ಲಿ ಭಯ ಪಡ್ಕೊಂಡಿರಬೇಕು, ಪರವಾಗಿಲ್ಲ ನಿಧಾನಕ್ಕೆ ಮಾತಾಡು, ಬೇರೆಯವ್ರು ಯಾರೂ ಇಲ್ಲ, ನಾನು ನೀನೇ ಇರೋದು, ಏನು ತೊಂದರೆ ಇಲ್ಲ, ನಿಧಾನಕ್ಕೆ ಮಾತಾಡು ನಿಧಾನಕ್ಕೆ ಮಾತಾಡು ಅಂತ ಮನೇಲಿ ಹೇಳ್ತಿದ್ರು ಸರ್.
ಓಕೆ.
ಬಟ್ ಅದಕ್ಕೆ ಸೂಕ್ತವಾದ ಈ ಥರ ಹಿಂಗೆ ಥೆರಪಿ ಇದೆ, ಹಿಂಗೆ ಹೋಗಿ ಮಾತಿನ ತರಬೇತಿ ತೊಗೊಂಡ್ರೇ ಸರಿ ಹೋಗೋದು ಅನ್ನೋದು ಸರ್ ಲೇಟಾಗಿ ಗೊತ್ತಾಯಿತು ಸರ್. ಈ ಥರ ಇನ್ನೊಂದು ಸಂಸ್ಥೆ ಇದೆ, ಅಲ್ಲಿ ಹೋಗ್ಬಿಟ್ಟು ನಾನು ಮಾತಿನ ತರಬೇತಿ ತೊಗೊಳ್ಳು, ಅಲ್ಲಿ ಗಂಟ ನನಗೆ ಗೊತ್ತಿರಲಿಲ್ಲ.
ಹ್ಞೂ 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 ಅಲ್ಲಿ ತನಕ ನಿಮ್ಮ ಮಾತಿನ ರೀತಿ ಯಾವ ರೀತಿ ಇತ್ತು ಹಾಗಾದರೆ?
ಅಂದರೆ ಒಂದು ಸ್ವಲ್ಪ ಮಾತಾಡ್ತೀವಿ ಸಡನ್ನಾಗಿ ಒಂದು ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಸ್ಟಕ್ ಆಗಿಬಿಡ್ತೀನಿ.
ಓಕೆ,
ಆಮೇಲೆ ಟೀಚರ್ ಅಟೆಂಡೆನ್ಸ್ ಕೂಡ್ಬೇಕಾದ್ರೆ ಎಲ್ಲರೂ ಲೋಹಿತ್ ಪ್ರೆಸೆಂಟ್ ಸರ್ ಅಂತೆಲ್ಲ ಹೇಳ್ತಾರೆ. ಬಟ್ ನಾನಂತ ಬಂದರೆ ಪ್ರೆ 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 ಪ್ರೆಸೆಂಟ್ ಸರ್ ಆ ಥರ ಸ್ವಲ್ಪ ನಿಧಾನ ಟೈಮ್ ತೊಗೊಂಡು ಹೇಳ್ತಿದ್ದೆ.
ಓಕೆ.
ಆಮೇಲೆ ಕಾನ್ವರ್ಸೇಷನ್ ಮಾತಾಡ್ತಿರ್ಬೇಕಾದ್ರೆ ಸಡನ್ನಾಗಿ ಮಾತು ಏನೋ ಬ್ರೇಕ್ ಆಡೋದು, ನಿಂತು ಹೋಗ್ತಿತ್ತು.
ನಿಂತೋಗ್ತಾ ಇತ್ತು. ಹ್ಞೂ.
ಆಮೇಲೆ ಅದಕ್ಕೆ ನಾನು ಸ್ವಲ್ಪ ಮುಖದಲ್ಲಿ ಫೇಶಿಯಲ್ ಗ್ರಿಮೇಸ್ ಅಂದರೆ ಈ ಥರ ಹಿಂಗೆಲ್ಲ ಮಾಡಿಕೊಂಡು ನಾನು ಕೈನ ಟೇಬಲ್ ಮೇಲೆ ಬರೆದು ಆಮೇಲೆ ನಾನು ಉತ್ತರ ಹೇಳ್ತಿದ್ದೆ.
ಓಕೆ, ನಿಮ್ಗೆ ಯಾರು ಹೇಳಿದ್ರು ಈ ಆಯುಷ್ ಅನ್ನೋ ಸಂಸ್ಥೆ ಮೈಸೂರಿನಲ್ಲಿದೆ, ಈ ಒಂದು ಸಮಸ್ಯೆಗೆ ಟ್ರೀಟ್ಮೆಂಟ್ ಕೊಡ್ತಾರೆ ಅಂತ?
ಸರ್, ನಾನು ಸೆಕೆಂಡ್ ಪಿ ಯು ಅಲ್ಲಿ ಇರಬೇಕಾದ್ರೆ ಒಬ್ಬರು ನಮ್ಮ ಬಯೋಲಜಿ ಲೆಕ್ಚರರ್ ಇದ್ದಾರೆ ಸರ್.
ಹ್ಞೂ.
ಅವರು ಮೂಲತಃ ಬಂದು ಮೈಸೂರವರೇ. ಅವ್ರ ಮಗನಿಗೂ ಸ್ವಲ್ಪ ವಾಕ್ ಮತ್ತು ಭಾಷೆದಲ್ಲಿ ಸ್ವಲ್ಪ ತೊಂದರೆ ಇತ್ತು ಅಂದ್ಬಿಟ್ಟು ಅವರು ಇಲ್ಲಿಗೆ ಮೈಸೂರು ಆಯುಷ್ಗೆ ಕರ್ಕೊಬರ್ತಿದ್ರು ಸರ್.
ಓಕೆ. ಹ್ಞೂ.
ಅವರು ಹಿಂಗೆ ಹೇಳಿದ್ರು, ಇನ್ನೊಂದು ಸಂಸ್ಥೆ ಇದೆ, ನೀನು ನೋಡಿ ಒಂದು ಸತಿ ಅಲ್ಲಿ ಮಾತಿನ ತರಬೇತಿ ತಗೋ, ಸರಿ ಹೋಗ್ತೀಯಾ ಅಂತ ಅಂದರು ಸರ್. ಸೊ ಆಮೇಲೆ ಮನೇಲೆಲ್ಲ ಹೇಳಿ ಆಯಿತು ಹೋಗು ಅಂದ್ಬಿಟ್ಟು ಬೆಂಗಳೂರಿಂದ ಮೈಸೂರಿಗೆ ಬಂದೆ ಸರ್.
ಓಕೆ, ನೀವು ಬೆಂಗಳೂರಲ್ಲಿ ಓದ್ತಾ ಇದ್ದೀರಿ, ಮೈಸೂರಲ್ಲಿ ಟ್ರೀಟ್ಮೆಂಟ್ ಇದೆ. ಈಗ ನೀವು ಓದ್ತಾ ಇರೋದ್ರಿಂದ ನಿಮಗೆ ಓದಲಿಕ್ಕೆ ಮತ್ತು ಟ್ರೀಟ್ಮೆಂಟ್ಗೆ ಸಮಸ್ಯೆ ಆಗ್ತಾ ಇದೆಯಾ?
ಮಾತಿನ ತರಬೇತಿ ಹೆಂಗೆ ಅಂದರೆ ಸರ್, ಪ್ರತಿ ದಿವಸ ಇರಲ್ಲ ಸರ್, ವಾರದಲ್ಲಿ ಟೂ ಡೇಸ್ ಅಥವಾ ವಾರದಲ್ಲಿ ತ್ರೀ ಡೇಸ್, ಅದು ಬರೀ ಫಾರ್ಟಿ ಫೈವ್ ಮಿನಿಟ್ಸ್ ಅಷ್ಟೇ ಸರ್.
ಓಕೆ. ಹ್ಞೂ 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 ಹ್ಞೂ.
ಸೊ ಹಂಗಾಗಿ ಏನು ಅಷ್ಟೊಂದು ತೊಂದರೆ ನನಗೆ ಸ್ಟಡೀಸ್ ಡೇ ಏನು ಕಾಣಿಸ್ಕೊಳ್ಳಿಲ್ಲ ಸರ್.
ಓಕೆ
ಆಮೇಲೆ more over sir studies day ತುಂಬ ಇದು ನನ್ನ ತರಬೇತಿ ತೊಗೊಂಡ್ಮೇಲೆ ಸಹಾಯ ಆಯಿತು ಸರ್.
ಓಕೆ ಓಕೆ.
ಸ್ಟಡೀಸ್ ಡೇ ತೊಂದರೆ ಅಂತ ಅಂದ್ಕೊಳ್ಳಿಲ್ಲ ಸರ್.
ಇಂಪ್ರೂವ್ಮೆಂಟ್ ಏನು ಗಮನಿಸ್ತೀರಿ ಈ ಎರಡು ವರ್ಷದಲ್ಲಿ?
ಇಂಪ್ರೂವ್ಮೆಂಟ್ ಸರ್ ಅಂದರೆ ಸ್ವಲ್ಪ ಕಾನ್ಫಿಡೆನ್ಸ್ ಲೆವೆಲ್ ತುಂಬ ಹೆಚ್ಚಿಗೆ ಆಗಿದೆ. ಆಮೇಲೆ ಒಂದು ಗುಂಪಲ್ಲಿ ಮಾತಾಡಬೇಕಾದ್ರೆ ಬೇರೆಯವರೆಲ್ಲರೂ ತೋ ಎಲ್ಲ ನಾರ್ಮಲಾಗಿ ಮಾತಾಡ್ತಿದ್ದಾರಪ್ಪ, ನಾನು ನಾನು ಎಲ್ಲಿ ತೊದಲ್ಸ್ಬಿಡ್ತೀನಿ ಅನ್ನೋದೊಂದು ಸಣ್ಣ ಭಯ ಮುಜುಗರ ಇತ್ತು ಸರ್.
ಹ್ಞೂ
ಇವಾಗ ಯಾವುದೇ ಗ್ರೂಪಲ್ಲಿ ಕಾನ್ವರ್ಸೇಷನ್ ಲೆವೆಲಲ್ಲಿ ಮಾತಾಡಬೇಕಾದ್ರೆ ನನಗೆ ಅದು ಅನ್ಸೋದೇ ಇಲ್ಲ ಸರ್.
ಹ್ಞೂ
ಏ ಅವರು ನಾರ್ಮಲ್ ನಾನು ನಾರ್ಮಲ್ ಮಾತಾಡೋಣ ಬಂತ ನನಗೆ ತರಬೇತಿಯಲ್ಲಿ ಟೆಕ್ನಿಕ್ಸ್ ಹೇಳ್ಕೊಟ್ಟಿದ್ದಾರೆ, ತೊದಲು ನುಡಿ ಬಂದಾಗ ಆ ಟೆಕ್ನಿಕ್ನ ಯೂಸ್ ಮಾಡಿ ಮಾತಾಡೋಣ ನಾರ್ಮಲಾಗಿ.
ಹ್ಞೂ. ವೆರಿ ಗುಡ್, ಭಾಳ ಸಂತೋಷ ಶಶಾಂಕ್. ಈಗ ಎಕ್ಸ್ಪರ್ಟ್ ಆದಂತಹ ಸೀಮಾ ಮರಿಸ್ವಾಮಿ ಅವ್ರನ್ನ ಮಾತಾಡಿಸ್ತೀನಿ ನಾನು. ಮೇಡಮ್ ನಮಸ್ಕಾರ.
ನಮಸ್ಕಾರ ಸರ್.
ಭಾಳ ಖುಷಿ ಆಗ್ತಿದೆ ಶಶಾಂಕನ್ ನೋಡಿದ್ರೆ, ಕಾನ್ಫಿಡೆಂಟ್ ಲೆವೆಲ್ ಬಹಳ ಹೈ ಆಗಿದೆ.
ಖಂಡಿತ.
ಈಗ ನೀವು ಅವ್ರನ್ನ ಟ್ರೀಟ್ ಮಾಡ್ತಿರೋದ್ರಿಂದ ಅವರ ಸಮಸ್ಯೆ ಬಗ್ಗೆ ಕರೆಕ್ಟಾಗಿ ನೀವು ಹೇಳಬಲ್ರಿ, ಅನಲೈಸ್ ಮಾಡಬಲ್ರಿ, ಅವ್ರು ಹೇಗೆ ಟ್ರೀಟ್ಮೆಂಟ್ ನಡೀತಿದೆ ಅದ್ರ ಬಗ್ಗೆ ಹೇಳಿ ಮೇಡಮ್.
ಅವರು ಮೊದಲು ಬಂದಾಗ ನಮ್ಮ ಸಂಸ್ಥೆಗೆ ತುಂಬಾ ಗಾಬರಿಯಲ್ಲಿದ್ರು, ಮಾತಾಡಕ್ಕೂ ಕೂಡ ತುಂಬಾ ಹಿಂಜರಿತಾ ಇದ್ರು. ಸೊ ಈ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ ಅನ್ನೋದು ನಮ್ಗೆ ಗೊತ್ತಿರೋದ್ರಿಂದ ಕೆಲವು ಪರೀಕ್ಷೆಗಳನ್ನ ಮುಗಿಸಿ ನಾವು ಅವ್ರಿಗೆ ಯಾವ ತರ ತೊಂದರೆ ಇದೆ ಅನ್ನೋದನ್ನ ನೋಡಿದ್ವಿ.
ಹ್ಞೂ.
ಮತ್ತಿದು ಮೇಜರ್ ಆಗಿ ಬಂದ್ಬಿಟ್ಟು ಸ್ಪಾಂಟೇನಿಯಸ್ ಮಾತಾಡ್ಬೇಕಾದ್ರೆ ಕಾನ್ವರ್ಸೇಷನ್ ಆಗಿರ್ಬೋದು, ಮತ್ತೆ ಓದ್ಬೇಕಾದ್ರೆ ಇರತ್ತೆ, ಮತ್ತೆ ಬೇರೆ ಬೇರೆ ಜನಗಳಿಗೆ ಫೋನ್ ಕಾನ್ವರ್ಸೇಷನ್ ಅಂತೀವಿ, ಅದ್ರಲ್ಲೆಲ್ಲ ವ್ಯತ್ಯಾಸಗಳಿರತ್ತೆ ಇವ್ರಿಗೆ. ಸೊ ಅದನ್ನೆಲ್ಲ ನಾವು ಒಂದು ಪರೀಕ್ಷೆ ಮೂಲಕ ಮಾಡಿ ಅವ್ರಿಗೆ ನೂರಲ್ಲಿ ಎಷ್ಟು ಭಾಗ ತೊಂದರೆ ಆಗತ್ತೆ ಅದನ್ನೆಲ್ಲ ನೋಡ್ತೀವಿ.
ಓಕೆ.
ಈಗ ನಾವು ತೊದಲುವಿಕೆ ಅಂತ ಅಂದ್ರೆ ಬರೀ ಒಂದು ಮಾತಾಡ್ಬೇಕಾದ್ರೆ ಬರೀ ಪದಗಳು ಉದ್ದವಾಗಿ ಹೇಳೋದು, ಒಂದು ಬ್ಲಾಕ್ಸ್ ಅಂತ ಹೇಳ್ತೀವಿ, ಆ ತರ ಅದೊಂದೇ ಕಾರಣಗಳಿರಲ್ಲ. ನಾವು ಅದನ್ನ ರೇಟ್ ಮಾಡ್ಬೇಕಾದ್ರೆ ಬೇರೆ ಅಂಶಗಳನ್ನು ನಾವು ತಿಳ್ಕೋಬೇಕಾಗತ್ತೆ.
ಓಕೆ.
ಮೇಡಮ್, ಇನ್ನೊಂದು, ಈಗ ನೀವು ಅದೇ ಹೇಳಿದ್ರೆ ತೊದಲುವಿಕೆಯಲ್ಲಿ ನಾನಾ ರೀತಿಯದ್ದು ಬರುತ್ತೆ ಅಂತೇಳಿ.
ಅಂದ್ರೆ ಹ್ಮ್ ಖಂಡಿತ
ಕೆಲವರಿಗೆ ಮೊದಲನೇ ಪದ ಶುರು ಮಾಡ್ಬೇಕಾದ್ರೆ ತೊದಲಿಕೆ ಶುರು ಆಗುತ್ತೆ, ಇನ್ನು ಕಂಟಿನ್ಯೂಸ್ ಮಾತಾಡ್ಬಿಡ್ತಾರೆ ಅಲ್ವಾ?
ಖಂಡಿತ ಮಧ್ಯದಲ್ಲಿ ಬರುತ್ತೆ.
ಇನ್ನು ಕೆಲವರು ಮಧ್ಯದಲ್ಲೇನೋ ನಿಲ್ಲಿಸ್ತಾರೆ, ಇನ್ನು ಕೆಲವರು ಎಂಡ್ ಆಗೋದೇ ಇಲ್ಲ ಅದು ಅಲ್ವಾ?
ಹೌದು,
ಶಶಾಂಕ್ಗೆ ಯಾವ ರೀತಿ ಸಮಸ್ಯೆ ಇತ್ತದು?
ಅವ್ರಿಗೆ ಶುರುನಲ್ಲಿ ತುಂಬಾ ಕಷ್ಟ ಆಗ್ತಾ ಇತ್ತು.
ಹ್ಞೂ
ಸೊ ಒಂದು ಸತಿ ಶುರು ಮಾಡಿದಾಗ ನೆಕ್ಸ್ಟ್ ಏನಾಗುತ್ತೆ, ನೀಟಾಗಿ ಮಾತಾಡ್ಕೊಂಡು ಹೋಗ್ತಾ ಇದ್ರು.
ಓಕೆ.
ಸೊ ಈ ತರ ತೊಂದರೆ ಇದ್ದಾಗ ಕೆಲವು ಅಕ್ಷರದಲ್ಲಿ ಕೂಡ ಅದು ಅವ್ರಿಗೆ ತೊಂದರೆ ಆಗುತ್ತೆ. ಅದನ್ನ ನಾವು ಹಾರ್ಡ್ ಕಾಂಟ್ಯಾಕ್ಟ್ಸ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಫಾರ್ ಎಕ್ಸಾಂಪಲ್, ಈಗ ನಾವು ಸಾಮಾನ್ಯವಾಗಿ ಮಾತಾಡ್ಬೇಕಾದ್ರೆ ನೋಡೋಗ್ರಿಗೆ ಏನ್ ಅನ್ಸತ್ತೆ ಅಂದ್ರೆ, ಓಕೆ ಏನೋ ಮಾತಾಡ್ತಿದ್ದಾರೆ ಅಂದ್ರೆ ಆ ಅಕ್ಷರದ್ದು ಒಂದೊಂದು ವ್ಯತ್ಯಾಸಗಳು ಯಾರಿಗೂ ಗೊತ್ತಾಗಲ್ಲ. ಈಗ ಫಾರ್ ಎಕ್ಸಾಂಪಲ್ ಒಂದೊಂದು ಕೆಲವು ಅಕ್ಷರ ಪ ಬ ಮ ಅಂತ ಹೇಳ್ಬೇಕಾದ್ರೆ ಬಾಯಿ ತೆರೆದು ಗಾಳಿ ಈಚೆ ಬಿಟ್ಟಾಗ ಮಾತ್ರ ಸ್ಪಷ್ಟತೆ ಗೊತ್ತಾಗತ್ತೆ.
ಹ್ಞೂ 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 ಹ್ಞೂ
ಬಟ್ ಅದು ಸರಾಗವಾಗಿ ಮಾತಾಡ್ಬೇಕಾದ್ರೆ ಅದು ಯಾರು ಆ ವ್ಯತ್ಯಾಸನ ಕಂಡುಹಿಡಿಯಕ್ಕಾಗಲ್ಲ.
ಹೌದು.
ಸೊ ಈ ತರ ತೊಂದರೆ ನಮ್ಮ ಶಶಾಂಕಲ್ ಸ್ವಲ್ಪ ಎದ್ದು ಕಾಣಿಸ್ತಾ ಇತ್ತು.
ಓಕೆ, ಇವಾಗ ಹೇಗಾಗಿದೆ ಶಶಾಂಕನ ಒಂದು ಮಾತಿನ ರೀತಿ, ವೈಖರಿ?
ಹಾ, ವೈಖರಿ ಚೇಂಜ್ ಆಗಿದೆ.
ಹ್ಞೂ
ಯಾಕೆಂದ್ರೆ ನನಗೆ ಶಶಾಂಕಲ್ಲಿ ಇಷ್ಟ ಆಗಿದ್ದು ಕಾನ್ಫಿಡೆನ್ಸ್ ಲೆವೆಲ್. ಅವರು ಬಂದಿದ್ದು ಸ್ವಲ್ಪ ಸಮಯದಲ್ಲೇನೆ ಪ್ರಾಕ್ಟೀಸ್ ಮಾಡಿಕೊಂಡು ಪ್ರತಿಯೊಂದು ನಾವೇನು ಟೆಕ್ನಿಕ್ನ ಅವ್ರಿಗೆ ಅಳವಡಿಸ್ಕೊಂಡು ಮಾತಾಡಕ್ಕೆ ಹೇಳ್ತಾ ಇದ್ವಿ, ಅದನ್ನ ಅವರು ಸರಿಯಾದ ಸಮಯಕ್ಕೆ ಅಳವಡಿಸ್ಕೊಂಡು ಅದೇ ತರ ಪ್ರಾಕ್ಟೀಸ್ ಮಾಡ್ತಾ ಇದ್ರು.
ಹ್ಞೂ ಹ್ಞೂ
ಸೊ ವಾಪಸ್ ಬಂದಾಗ್ಲೂ ಕೂಡ ತುಂಬಾ ಪ್ರಶ್ನೆಗಳ ಜೊತೆಗೆ ಬರೋರು, ಮೇಡಮ್ ನಾನು ಈ ತರ ನನ್ಗೆ ಈ ತರ ಆಯ್ತು, ನಾನು ಚೆನ್ನಾಗಿ ಮಾತಾಡ್ದೆ ಇಲ್ಲ, ಇವ್ರ ಹತ್ರ ಈ ತರ ತೊಂದರೆ ಆಯ್ತು ಅನ್ನೋದನ್ನೆಲ್ಲ ಕೂಡ ಒಂದು ಡೈರಿ ಮೂಲಕ ಅವರು ಮೇಂಟೈನ್ ಮಾಡ್ತಾ ಇದ್ರು.
ಓಕೆ. ಹ್ಞೂ ಹ್ಞೂ ನೋಟ್ ನೋಟ್ ಮಾಡ್ಕೊತಿದ್ರು. ಹ್ಞೂ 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 ಹ್ಞೂ
ಹ್ಮ್ ಸೊ ಹೀಗಾಗಿ ನಮ್ಗೆ ಅವ್ರ ಪ್ರೋಗ್ರೆಸ್ ಬಗ್ಗೆ ತುಂಬಾ ಚೆನ್ನಾಗಿ ಅರಿವಾಗ್ತಾ ಇತ್ತು.
ಓಕೆ.
ಸೊ ಮುಂದೆ ಅವ್ರಿಗೆ ಯಾವ ತರ ಸಲಹೆ ಕೊಡ್ಬೋದು ಅದನ್ನ ನಾವು ಚೆನ್ನಾಗಿ ಅವ್ರಿಗೆ ಕಲಿಸ್ತಾ ಇದ್ವಿ.
ಹ್ಞೂ ಮತ್ತು ಯಾವ ರೀತಿ ಟ್ರೀಟ್ ಮಾಡ್ತೀರಿ?
ಈಗ ನಮ್ಮಲ್ಲಿ ತೊದಲುವಿಕೆಗೆ ಟ್ರೀಟ್ಮೆಂಟ್ ಅಂದ್ರೆ ಒಂದೇ ರೀತಿ ಇರತ್ತೆ. ಸೊ ಅವರ ಒಂದು ಈಗ ಪರ್ಸೆಂಟೇಜ್ ಪರ್ಸೆಂಟೇಜ್ ನೋಡ್ತೀವಿ.
ಎಲ್ಲರಿಗೂ ಒಂದೇ ರೀತಿ ಇರುತ್ತೆ.
ಈಗ ನಾನು ಹೇಳ್ದೆ ಒಂದು ನೂರ ಪ್ರತಿಶತಲ್ಲಿ ಎಷ್ಟಿರತ್ತೆ, ಈಗ ಒಂದು ಮೈಲ್ಡ್ ಇರ್ಬೋದು, ಮಾಡ್ರೇಟ್, ಸಿವಿಯರ್ ಇರುತ್ತೆ.
ಓಕೆ. ಹ್ಞೂ ಹ್ಞೂ
ಅದ್ರ ಜೊತೆಗೆ ಬೇರೆ ತರ ಅವ್ರಿಗೆ ತೊಂದರೆ ಕಾಣಿಸ್ಕೊಳ್ಳುತ್ತೆ. ಈಗ ಬರೀ ತೊದಲುವಿಕೆ ಜೊತೆಗೆ ಸೆಕೆಂಡರೀಸ್ ಅಂತ ಹೇಳ್ತೀವಿ, ಅದನ್ನು ಕೂಡ ನಾವು ಟ್ರೀಟ್ ಮಾಡ್ಬೇಕಾಗತ್ತೆ. ಅಂದ್ರೆ ಮುಖ ಮುಖ ನೋಡದೇ ಇರೋದು, ಮತ್ತೆ ಸ್ವೆಟ್ಟಿಂಗ್ ಆಗತ್ತೆ.
ಹ್ಞೂ ಹ್ಞೂ
ಈಗ ಅವ್ರು ಹೇಳ್ದಂಗೆ ಟ್ಯಾಪ್ ಮಾಡಿದ್ರೆ ಮಾತ್ರ ಮಾತು ಹೊರಗ್ ಬರ್ತಾ ಇತ್ತು, ತಡೆ ಹಿಡಿತಾ ಇತ್ತು ಇಲ್ಲ ಅಂದ್ರೆ ಅಂತ.
ಓಕೆ. ಹ್ಞೂ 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 ಹ್ಞೂ
ಸೊ ಅದನ್ನೆಲ್ಲ ನಾವು ಆ ಅಭ್ಯಾಸಗಳನ್ನ ನಾವು ಸೆಕೆಂಡರೀಸ್ ಅಂತ ಹೇಳ್ತೀವಿ. ಅದನ್ನು ಕೂಡ ಒಂದು ತೊಂದರೆಗೆ ಇನ್ವಾಲ್ವ್ ಮಾಡಿ ಒಂದೊಂದನ್ನ ನಾವು ತರಬೇತಿ ಮೂಲಕ ಕಮ್ಮಿ ಮಾಡ್ತಾ ಬರ್ತೀವಿ.
ಓಕೆ.
ಈ ತರಬೇತಿಯಲ್ಲಿ ಟೆಕ್ನಿಕ್ಸ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದನ್ನ ನಾವು ಎವಿಡೆನ್ಸ್ ಬೇಸ್ಡ್ ಟೆಕ್ನಿಕ್ ಅಂತ ಹೇಳ್ತೀವಿ.
ಓಕೆ.
ಸೊ ಹಂತ ಹಂತವಾಗಿ ಈಗ ಮೊದಲು ಅವ್ರ ತೊಂದರೆ ಬಗ್ಗೆ ತಿಳ್ಕೊತೀವಿ, ಕೌನ್ಸಿಲ್ ಮಾಡ್ತೀವಿ, ಯಾವ ತರ ತೊಂದರೆ ಇದೆ, ಹೇಗೆ ಹೇಗಿದೆ, ಯಾವ್ಯಾವ ಹಂತದಲ್ಲಿ ಅವ್ರಿಗೆ ತೊಂದರೆ ಆಗ್ತಾ ಇದೆ, ಸೊ ಅದನ್ನ ಹೆಂಗ್ ಸರಿಪಡಿಸ್ಕೋಬಹುದು ಅನ್ನೋದನ್ನ ಕೌನ್ಸಿಲಿಂಗ್ ಮೂಲಕ ಅವ್ರಿಗೆ ನಾವು ಹೇಳ್ತೀವಿ.
ಹ್ಞೂ ಹ್ಞೂ
ಜೊತೆಗೆ ಸರ್ವಿಸಸ್ ಬಗ್ಗೆ ಹೇಳ್ತೀವಿ, ಈ ತರ ನಮ್ಮಲ್ಲಿ ಸರ್ವಿಸ್ ಅವೈಲಬಲ್ ಇದೆ, ಈ ತರ ಇಷ್ಟು ಸಮಯ ಇರುತ್ತೆ.
ಓಕೆ.
ಸೊ ಆ ಸಮಯ ಬರೀ ನಲ್ವತ್ತು ನಿಮಿಷ ನಲ್ವತ್ತೈದು ನಿಮಿಷದಿಂದ ಖಂಡಿತ ಅದು ಸರಿ ಹೋಗಲ್ಲ. ಬರೀ ನಾವು ಸಲಹೆ ಕೊಡ್ತೀವಿ, ಜೊತೆಗೆ ಡೆಮಾನ್ಸ್ಟ್ರೇಷನ್ ಮಾಡ್ತೀವಿ.
ಹ್ಞೂ ಓಕೆ.
ಪ್ರೋಗ್ರೆಸ್ನ ದಿನನಿತ್ಯ ಅವ್ರು ಬಂದಾಗ್ಲೆಲ್ಲ ನಾವು ನೋಡ್ತೀವಿ, ಒಂದು ಸ್ವಲ್ಪ ಆದ್ರೂ ಪ್ರೋಗ್ರೆಸ್ ಇದ್ದೇ ಇರತ್ತೆ.
ಹ್ಞೂ
ಅದನ್ನ ನಾವು ರೇಟ್ ಮಾಡಿ ಮಾಡಿ ಅವ್ರಿಗೆ ಸಲಹೆ ಕೊಡ್ತಾ ಮುಂದುವರಿಸ್ತೀವಿ.
ಮೇಡಮ್, ಈಗ ತೊದಲುವಿಕೆ ಬರೋದು ಯಾಕೆ? ಶಶಾಂಕ್ ಹೇಳಿದಾಗೆ ಭಯದಿಂದ ಅವರಿಗೆ ಶುರು ಆಯಿತು ಅಂತ ಹೇಳಿದ್ರು.
ಹೌದು,
ಅದು ಒಂದೇ ಕಾರಣನಾ ಇಲ್ಲ ಬೇರೆ ಬೇರೆ ಕಾರಣ ಇದೆಯಾ?
ಇಲ್ಲ, ಬೇರೆ ಬೇರೆ ವಿಧವಾದ ಕಾರಣ ಇರುತ್ತೆ.
ಓಕೆ.
ಈಗ ಅವ್ರು ಹೇಳ್ದಾಗೆ ಈಗ ಗಾಬರಿ, ಎಮೋಷನಲ್ ಟ್ರಾಮಾ, ಈ ಕೆಲವು ಸಮಯ ಆಕ್ಸಿಡೆಂಟ್ ಆದಾಗ್ಲೂ ಆಗತ್ತೆ. ಮೇಜರ್ ಕಾರಣ ಅಂದ್ರೆ ಈಗ ಫ್ಯಾಮಿಲಿ ಮೆಂಬರ್ ಯಾರಿಗಾರು ಈ ತರ ತೊಂದರೆ ಇರೋರು ಮಕ್ಳು ಅವ್ರ ಜೊತೆ ಬೆಳೀತಾ ಇರ್ತಾರೆ.
ಹ್ಞೂ
ಸೊ ಆಗ ಒಂದು ಅದೇ ವಾತಾವರಣದಲ್ಲಿ ಬೆಳೆದು ಬೆಳೆದು ಆ ಅನುಕರಣೆಯಿಂದ ಮಗುಗೂ ಕೂಡ ತೊಂದರೆ ಬರುತ್ತೆ.
ಅಂದರೆ ಆ ವಾತಾವರಣ.
ವಾತ ಅವ್ರ ಜೊತೆಯಲ್ಲಿ ಬೆಳೆಯೋದು
ಹ್ಞೂ ಹ್ಞೂ ಇದು ಅನುವಂಶಿಕವಾಗೂ ಬರ್ಬೋದಾ?
ಖಂಡಿತ ಅನುವಂಶಿಕವಾಗಿ ಕಾರಣ ಇರುತ್ತೆ.
ಅಂದರೆ ತಂದೆಗಿತ್ತು ಇಲ್ಲ ಮಕ್ಳಿಗೆ ಬರ್ಬೋದು, ಇಲ್ಲ ಅಜ್ಜನಿಗಿತ್ತು ಇಲ್ಲ ಮೊಮ್ಮಕ್ಳಿಗೆ ಬರ್ಬೋದು, ಅದು ಕೂಡ ಆಗುತ್ತಾ?
ಹೌದು, ಖಂಡಿತ ಹೌದು, ಜೆನೆಟಿಕ್ ಇದೆ. ಸೊ ಹ್ಮ್
ಅಂದರೆ ಇದು ಯಾವ ವಯಸ್ಸಿನ ಅಲ್ಲಿ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ.
ಇದೆ ಇದೆ.
ಇದೆ, ಅದು ಇದೆಯಾ? ಓಕೆ.
ಸಾಮಾನ್ಯವಾಗಿ ಒಂದು ರಿಸರ್ಚ್ ಪ್ರಕಾರ ಮೂರು ವರ್ಷದಿಂದ ಐದು ವರ್ಷದ ಮಕ್ಕಳಲ್ಲಿ ಇದು ಕಂಡು ಬರುತ್ತೆ.
ಹ್ಞೂ ಓಕೆ,
ಯಾಕೆ ಅಂದ್ರೆ ಆ ಒಂದು ಏಜ್ ಮಗುಗೆ ಮಾತು ಕಲಿಯೋ ವಯಸ್ಸು. ಸೊ ತುಂಬಾ ಮಾತು ಕಲಿಯೋದು ಆ ಏಜ್ ಅಲ್ಲಿ. ಸೊ ಹಾಗಾಗಿ ಅವರು ಕಂಟಿನ್ಯೂಸ್ ಆಗಿ ಸ್ಪಾಂಟೇನಿಯಸ್ ಆಗಿ ಮಾತಾಡ್ತಾ ಇದ್ದಾಗ ಈ ತೊಂದರೆಗಳು ಕಾಣಿಸಕ್ಕೆ ಶುರುವಾಗುತ್ತೆ.
ಸರಿ. ಹ್ಞೂ
ಆದ್ರೆ ಆ ವಯಸ್ಸಲ್ಲಿ ಈಗ ಬೆಳೆಯೋ ವಯಸ್ಸು ಒಂದು ಐದರಿಂದ ಆರು ವರ್ಷ ಕಂಪ್ಲೀಟ್ ಆಗುತ್ತೆ. ಮಾತು ಮತ್ತೆ ಭಾಷಾ ಬೆಳವಣಿಗೆ ಏಜ್ ಅಂತ ನಾವು ಏನ್ ಹೇಳ್ತೀವಿ, ಆ ವಯಸ್ಸಲ್ಲಿ ಆ ಮಾತು ಕಲಿತಾ ಇದ್ದಂಗೆ ಕೆಲವು ಸಮಯ ನೀವೇನ್ ನೋಡಿರ್ತೀರಾ, ಮಕ್ಳುಗಳು ಕೆಲವು ಸಮಯ ತೊದಲು ಮಾತಾಡ್ತಾ ಇದ್ದಾಗ ನಮ್ಗೆ ಆ ಸರಾಗತೆ ಅನ್ನೋದು ಇಂಪಾರ್ಟೆಂಟ್ ಕೊಡಲ್ಲ, ನಮ್ಗೆ ಆ ತೊದಲುವಿಕೆ ಒಂಥರ ಖುಷಿ ಅನ್ಸತ್ತೆ. ಬಟ್ ಅದೇ ಏನಾದ್ರೂ ಮುಂದುವರಿತು ಅಂದ್ರೆ ಅದಕ್ಕೂ ಕೆಲವು ಕಾರಣಗಳನ್ನ ನಾವು ನೋಡ್ತೀವಿ, ಅಂಶಗಳನ್ನ ನೋಡ್ತೀವಿ.
ಹ್ಞೂ
ಅದು ಏನಂದ್ರೆ ನಾರ್ಮಲ್ ನಾನ್ ಫ್ಲೂಯೆನ್ಸಿ ಅಂತ ಹೇಳ್ತೀವಿ. ಅಂದ್ರೆ ಅದು ನಾರ್ಮಲ್ ಇರುತ್ತೆ, ಬಟ್ ಅವರ ಒಂದು ಸರಾಗತೆ ಎಫೆಕ್ಟ್ ಆಗತ್ತೆ, ಉಚ್ಚಾರಣೆಯಲ್ಲಿ ತೊಂದರೆ ಆಗ್ಬೋದು, ಜೊತೆಗೆ ಈ ತರ ಬ್ಲಾಕ್ಸ್ ಗಳು ಬರೋದಾಗ್ಲಿ ಫ್ಲೂಯೆನ್ಸಿಯಲ್ಲಿ ಎಫೆಕ್ಟ್ ಆಗುತ್ತೆ.
ಹ್ಞೂ
ಸೊ ಅವಾಗ ನಾವೇನ್ ಮಾಡ್ತೀವಿ, ಓಕೆ ಸ್ಟಟ್ರಿಂಗೇ ಇರ್ಬೋದು ಅನ್ನೋದನ್ನ ಅದನ್ನ ತಂದೆ ತಾಯಿಗಳಿಗೆ ಅರಿವಿದ್ರೆ ಖಂಡಿತ ವಯಸ್ಸಲ್ಲೇ ಅವರು ಅದನ್ನ ಕಂಡಿಡಿತಾರೆ.
ಹ್ಞೂ ಈಗ ಯಾವ ವಯಸ್ಸಿಗೆ ಈ ಒಂದು ತೊದಲುವಿಕೆಯನ್ನು ನಿವಾರಣೆ ಮಾಡ್ಬೋದು?
ಸೊ ಈಗ ಚಿಕ್ಕ ವಯಸ್ಸಲ್ಲಿ ಸಾಮಾನ್ಯವಾಗಿ ಪೇರೆಂಟ್ಸು ಕೆಲವು ಸಮಯ ಓಕೆ ನಮ್ಮ ಮಗು ಮಾತಾಡ್ತಿದ್ದಾನೆ, ಆದ್ರೆ ಈ ತರ ತೊದಲುವಿಕೆ ಬರ್ತಾ ಇದೆ, ಅರಿವಿರಲ್ಲ. ಸೊ ಹಾಗಾಗಿ ಟೀಚರ್ಸ್ಗೆ ಬೇಗ ಗೊತ್ತಾಗುತ್ತೆ, ಯಾಕಂದ್ರೆ ಟೀಚರ್ಸ್ ಎಜುಕೇಟೆಡ್ ಆಗಿ ಅವ್ರಿಗೆ ಇದ್ರದ್ದೆಲ್ಲ ಸ್ವಲ್ಪ ಅರಿವಿರತ್ತೆ.
ಹ್ಞೂ
ಸೊ ಹಾಗಾಗಿ ಅವ್ರು ಹೇಳ್ತಾರೆ. ಸೊ ಆ ವಯಸ್ಸಿಂದ ನಾವು ಟ್ರೀಟ್ಮೆಂಟ್ ನ ಶುರು ಮಾಡ್ಬೋದು. ಮಕ್ಕಳಲ್ಲಿ ನಾವು ತರಬೇತಿ ಕೊಡೋ ವಿಧಗಳೇ ಬೇರೆ ಇರುತ್ತೆ, ಅಡಲ್ಟ್ಸ್ಗೆ ತರಬೇತಿ ಕೊಡೋ ವಿಧಗಳು ಬೇರೆ ಇರುತ್ತೆ.
ಮೇಡಮ್, ಕಾರ್ಯಕ್ರಮದ ಕೊನೆ ಹಂತಕ್ಕೆ ಬಂದ್ಬಿಟ್ಟಿದ್ದೀವಿ. ಈಗ ನಿಮ್ಮ ಮಾತುಗಳನ್ನು ಬಹಳಷ್ಟು ಜನ ಪೋಷಕರು, ಮಕ್ಕಳು ಕೇಳ್ತಾ ಇರ್ತಾರೆ. ಏನು ಹೇಳಲಿಕ್ಕೆ ಬಯಸ್ತೀರಿ?
ಸೊ ತಂದೆ ತಾಯಿಗಳಿಗೆ ನಾನು ಹೇಳೋದು ಅಂದ್ರೆ, ನಮ್ಮ ಮಕ್ಳ ಬಗ್ಗೆ ನಮ್ಗೆ ಆ ಕಾನ್ಫಿಡೆನ್ಸ್ ಫಸ್ಟ್ ಬರಬೇಕು, ಅಕ್ಸೆಪ್ಟೆನ್ಸ್ ಮಾಡ್ಕೋಬೇಕು ಏನೇ ಇದ್ರು.
ಹ್ಞೂ ಹ್ಞೂ ಸಮಸ್ಯೆ ಇದೆ ಅಂತ.
ಯಾಕೆ ನನ್ನ ಮಗ ನಾರ್ಮಲ್ ಇದೆ, ಹಾ ಪೇರೆಂಟ್ಸ್ ಅರ್ಥ ಮಾಡ್ಕೊಂಡು ಈ ತರ ಸಂಸ್ಥೆಗಳು ಆಗ್ಲಿ ಕರ್ಕೊಂಬಂದ್ರೆ ಅಲ್ಲಿಯ ಫೆಸಿಲಿಟಿಗಳನ್ನ ಅವ್ರು ನೋಡಿದ್ರೆ ಅವ್ರಿಗೆ ಅದ್ರದ್ದು ಅರಿವಾಗತ್ತೆ.
ಓಕೆ.
ಜೊತೆಗೆ ನಾವೇನ್ ಮಾಡ್ತೀವಿ, ಶಶಾಂಕ್ ತರ ಅಂತ ಇರೋರು ಬೇರೆ ಈಗ ತರಬೇತಿ ತಗೊಂಡು ಅವ್ರ ಕಾನ್ಫಿಡೆನ್ಸ್ ಲೆವೆಲ್ ಬಿಲ್ಡ್ ಆಗಿರತ್ತೆ. ಈಗ ಸಡನ್ ಆಗಿ ಒಬ್ರು ಬರ್ತಾರೆ, ಸಪ್ಪೆಯಾಗಿ ಬರ್ತಾರೆ, ಮುಂದಿನ ಭವಿಷ್ಯ ಹೆಂಗೆ, ಕಲಿಕೆಯಲ್ಲಿ ಹಿಂದೆ ಬೀಳ್ಬೋದು, ತುಂಬಾ ಡಿಮೋಟಿವೇಟ್ ಅಲ್ಲಿ ಇರ್ತಾರೆ.
ಹ್ಞೂ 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 ಹ್ಞೂ
ಅಂತವ್ರಿಗೆ ನಾವು ಶಶಾಂಕ್ ಅಂತ ಮಕ್ಕಳನ್ನ ಕೂರಿಸಿ ಅವ್ರ ಹತ್ರ ಮಾತಾಡಿಸ್ತೀವಿ.
ಹ್ಞೂ ಓಕೆ.
ಅವರು ಹೇಳ್ತಾರೆ ನನ್ಗೂ ಈ ತರ ತೊಂದರೆ ಇತ್ತು, ನಾನೀಗ ಈ ತರ ಇದರಿಂದ ಹೊರಗೆ ಹೇಗ್ ಬಂದೆ ಅನ್ನೋದು ಹೇಳಿದಾಗ ಪೇರೆಂಟ್ಗೂ ಕೂಡ ಒಂದು ಕಾನ್ಫಿಡೆನ್ಸ್ ಬೆಳೆಯುತ್ತೆ, ಮಗುಗೂ ಧೈರ್ಯ ಬರುತ್ತೆ.
ಹ್ಞೂ
ನಾನೊಂದು ಏನು ಕಿವಿ ಮಾತು ಇಷ್ಟಪಡ್ತೀನಿ ಅಂತ ಅಂದರೆ, ಇವಾಗ ಭಾರತದಲ್ಲಿ ಎಷ್ಟೊಂದು ಜನ ಈ ಥರ ಹಿಂಗೆ ತೊದಲುವಿಕೆ ಪ್ರಾಬ್ಲಮ್ ಇರುತ್ತೆ. ಸೊ ಯಾರು ಕೂಡ ಅದೊಂದು ದೊಡ್ಡ ಪ್ರಾಬ್ಲಮ್ಮು, ಸರಿ ಹೋಗಲ್ಲ ಅಂತ ಯಾರು ಏನು ಅನ್ಕೊಂಬೇಡಿ. ಫಸ್ಟ್ ಅಕ್ಸೆಪ್ಟ್ ಮಾಡಿ. ಆಮೇಲೆ ಆ ಥರ ತೊಂದರೆ ಇರೋರಿಗೆ ಏ ನೀನು ತೊದ್ಲ ನೀನಂತ ಎಲ್ಲ ಬುಲಿಂಗ್ ಮಾಡಬೇಡಿ, ರೇಗಿಸ್ಬೇಡಿ. ಅವ್ರು ಏನು ಇಂಟ್ರೆಸ್ಟ್ ಇದೆ ಅದನ್ನು ಮೇಲ್ಗಡೆ ತೊಗೊಂಡೋಗಿ. ಆಮೇಲೆ ಈ ಥರ ಹಿಂಗೆ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆ ಅಂತಿದೆ, ಅಲ್ಲಿಗೆ ಕಳಿಸಿ. ಅದಾದಮೇಲೆ ನಾನು ಸೈನ್ಸ್ ಸ್ಟೂಡೆಂಟ್ ಆದ್ರಿಂದ ನಾನು ನೋಡ್ತಾ ಇದ್ದೀನಿ ಮೆಡಿಕಲ್ ಕಂಡೀಷನ್ಸ್, ಈ ಥರ ಜ್ವರ, ಆಮೇಲೆ ಕೆಮ್ಮು, ಆಮೇಲೆ ಬೇರೆ ಥರ ತೊಂದರೆ ಇರೋರು ಮಾತ್ರನೇ ನಾವು ಡಾಕ್ಟರ್ ಹತ್ರ ಓಡಬೇಕು. ಏ ಇದು ಕಿವಿ ಕೇಳಿಸ್ಕೊಳ್ಳೋದು, ಮಾತಿನ ತೊಂದರೆ ಎಲ್ಲ, ಏ ಅದೇನು ಪರವಾಗಿಲ್ಲ ಬಿಡು, ನಡೆಯುತ್ತೆ, ಮುಂದೆ ಮಾತಾಡ್ತಾನೆ, ಇನ್ನೂ ಸಿಟ್ಟೋಣು ಅಂತೆಲ್ಲ ತಡ ಮಾಡೋಕೆ ಕೊಡಬೇಡಿ. ಅದಕ್ಕಾಗಿಯೇ ಅಖಿಲ ಭಾರತ ವಾಕ್ ಶ್ರವಣ ಸಂಸ್ಥೆ ಅಂತಿದೆ. ಶ್ರವಣ ತಜ್ಞರು ಮತ್ತು ವಾಕ್ ಮತ್ತು ಭಾಷಾ ತಜ್ಞರು ಅಂತಲೇ ನಿಮಗೋಸ್ಕರ ಇದ್ದಾರೆ. ಸೊ ಅವ್ರ ಹತ್ರನೂ ಬನ್ನಿ. ನಾನು ಇಲ್ಲಿ ಬಂದಮೇಲೆ ನಾನು ಮಾತಾಡೋದು ಎಷ್ಟೋ ತುಂಬ ತೊದಲಿಸ್ತಿದ್ದೆ.
ಫ್ಲೂಯೆಂಟ್ ಆಗಿದೆ.
ಸೊ ಅಟ್ಲೀಸ್ಟ್ ಇವಾಗ ನಮ್ಮ ಫ್ರೆಂಡ್ಸ್ ಎಲ್ಲ ಏ ನೋಡೋ ಎಷ್ಟು ಸೂಪರಾಗಿ ಮಾತಾಡ್ತಿದ್ಯಾ ಅಂತ ಇವಾಗ ನನಗೆ ಹೇಳ್ತಾರೆ.
ಬಹಳ ಸಂತೋಷ ಶಶಾಂಕ್, ಅಖಿಲ ಭಾರತ ವಾಕ್ ಶ್ರವಣ ಸಂಸ್ಥೆಯನ್ನು ಬಹಳ ಹೊಗಳಿದ್ರಿ, ಬಹಳ ಒಳ್ಳೆಯ ಮಾತುಗಳನ್ನು ಹೇಳಿದ್ರಿ. ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಂಡ್ರಿ. ಶಶಾಂಕ್ ಹಾಗೂ ಸೀಮಾ ಮರಿಸ್ವಾಮಿ ಅವರಿಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಧನ್ಯವಾದಗಳು ಸರ್.
ಇದುವರೆಗೆ ತೊದಲುವಿಕೆ ಅಥವಾ ಉಗ್ಗುವಿಕೆ ತೊಂದರೆಗೆ ಪರಿಹಾರ ಪಡೆದುಕೊಂಡ ಫಲಾನುಭವಿ ಶಶಾಂಕ್ ಎಚ್ಎಂ ಅವರ ಅನುಭವಗಳನ್ನು ಹಾಗೂ ತೊದಲುವಿಕೆ ಅಥವಾ ಉಗ್ಗುವಿಕೆ ತೊಂದರೆಗೆ ಕಾರಣ ಮತ್ತು ಪರಿಹಾರ ಕುರಿತು ಮಾಹಿತಿ ನೀಡಿದವರು ವಾಕ್ಭಾಷಾ ತಜ್ಞರಾದ ಸೀಮಾ ಮರಿಸ್ವಾಮಿ. ಇವರೊಂದಿಗೆ ಭಾಗವಹಿಸಿದ್ದವರು ದಿಗ್ವಿಜಯ್ ಬಿ. ನಿರ್ಮಾಣ ಸಹಾಯ ಪ್ರಭುಸ್ವಾಮಿ ಮಳಿಮಠ್. ಸಂಕಲನ ತೇಜಸ್ವಿನಿ ಗಿರೀಶ್.
ಆಯಿಷ್ ಯಶೋಗಾಥೆ.
ಪ್ರಾಯೋಜಿತ ಕಾರ್ಯಕ್ರಮ ಪ್ರಸಾರವಾಯಿತು.
ಈ ಕಾರ್ಯಕ್ರಮದ ಪ್ರಾಯೋಜಕರು ಅಖಿಲ ಭಾರತ ವಾಕ್ ಶ್ರವಣ ಸಂಸ್ಥೆ, ಮೈಸೂರು.
ಪಾರಂಪರಿಕ ಮೈಸೂರಿನ ಹೆಮ್ಮೆಯ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆ
ಸಂವಹನ ನ್ಯೂನತೆ ಉಳ್ಳ ವ್ಯಕ್ತಿಗಳ ಬದುಕಿಗೊಂದು ಭರವಸೆ.
ಮಕ್ಕಳು ಹಾಗೂ ವಯಸ್ಕರಲ್ಲಿ ಕಂಡುಬರುವ ಕಿವಿ, ಮಾತು ಹಾಗೂ ಭಾಷೆಯ ಸಮಸ್ಯೆಗಳಿಗೂ ಸಹ ಸೂಕ್ತ ಚಿಕಿತ್ಸೆ ಲಭ್ಯವಿದೆ.
ಸಂವಹನ ಸಮಸ್ಯೆಯನ್ನು ನಿರ್ಲಕ್ಷಿಸಬೇಡಿ. ಬೇಗನೆ ಗುರುತಿಸಿ ನುರಿತ ತಜ್ಞರಿಂದ ಆಯುಷ್ನಲ್ಲಿ ಚಿಕಿತ್ಸೆ ಪಡೆಯಿರಿ.
ಟೆಲಿಕೇಂದ್ರದ ಮೂಲಕ ಆನ್ಲೈನ್ ತರಬೇತಿ, ಆಯುಷ್ ಆರೋಗ್ಯವಾಣಿ ಮೂಲಕ ಅರಿವು ಕಾರ್ಯಕ್ರಮ,
ಚಿಕಿತ್ಸಾ ಸೇವೆಗಳು, ಪದವಿ, ಸ್ನಾತಕೋತ್ತರ ಪದವಿ ಹಾಗೂ ಇನ್ನೂ ಹಲವಾರು ಕೋರ್ಸುಗಳ ಮಾಹಿತಿ ನೀಡಲಾಗುತ್ತದೆ.
ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆ, ಮಾನಸ ಗಂಗೋತ್ರಿ ಆವರಣ, ಮೈಸೂರು.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಎರಡು ಐದು ಸೊನ್ನೆ ಎರಡು ಐದು ಮೂರು ಆರು, ಮೈಸೂರಿನ ಎಸ್ಟಿಡಿ ಕೋಡ್ ಸೊನ್ನೆ ಎಂಟು ಎರಡು ಒಂದು.
ವೆಬ್ಸೈಟ್ ವಿಳಾಸ W W W dot A I I S H M I S O R E dot I N.